ಇವಾಗ ನಾವು mahesh ಸರ್ ಅವರ ತೋಟವನ್ನ ನೋಡ್ತಾ ಇದೀವಿ. ಸರ್, ಇದು ನಿಮ್ಮ ತೋಟ, ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ?
ಸರ್ ನಮ್ದು ಎರಡು ಎಕರೆ ಜಾಗ ಇದೆ ಸರ್ ನಮ್ದು.
ಇದು ಎರಡು ಎಕರೆ ಇದು.
ಹ್ಮ್ ಸರ್ ಅಡಿಕೆ, ತೆಂಗು ಮೇಜರ್ ಇವು.
ಓಕೆ, ಏನೇನ್ ಬೆಳೆದಿದ್ದೀರಾ? ಹ್ಮ್
ಅದ್ ಬಿಟ್ರೆ ಹಣ್ಣಿನ ಗಿಡಗಳು ಇದೆಲ್ಲ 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 ಹಣ್ಣಿನ ಗಿಡಗಳು ಸರ್ ಇದೆಲ್ಲ.
ಈ ಕಡೆ ಎಲ್ಲ ಹಣ್ಣಿನ ಗಿಡಗಳು,
So butter fruit, water apple, water apple water apple ಇವೆರಡು ವಾಟರ್ ಆಪಲ್, ಅದು ಅವಕಾಡೋ, ಅದ್ರ ಮಧ್ಯದಲ್ಲಿ ಲೆಮನ್ಗಳು ಹಾಕಿದೀನಿ.
water apple.
ಸೊ ಕಾಗಜಿ ಆಲ್ ಸೀಸನ್ ಲೆಮನ್ಸ್.
ಇದು ಯಾವ್ದ್ರದ್ದು?
ಇದು ವಾಟರ್ ಆಪಲ್ ಸರ್.
ಅದೆರಡು ವಾಟರ್ ಆಪಲ್.
ಇವೆರಡು ವಾಟರ್ ಆಪಲ್. ಅದು ನೆರಳಿಗೆ ಹಾಕೊಂಡಿರೋದು, ಅದು ಹನುಮ ಫಲ. ಅದ್ ಬಿಟ್ರೆ ಒಂದು ಚಿಕ್ಕದಾಗಿ ಒಂದು ನರ್ಸರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸರ್.
ಸೊ ಏನಿದೆ ನರ್ಸರಿಯಲ್ಲಿ?
ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು ನರ್ಸರಿ, ಅದೇ ಸೇಮ್ ಎಕ್ಸಾಸ್ಟಿಕ್ ಫ್ರೂಟ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು.
ಇದ್ರ ಖಾಲಿ ಇದೆ ಇದ್ರೊಳಗೆ?
ಈಗ ಸದ್ಯಕ್ಕೆ ಖಾಲಿ ಇದೆ.
ಹಾ.
ಸೊ ನೆಕ್ಸ್ಟ್ ಇದರಿಂದ ಪ್ಲಾನ್ ಇದೆ, ಇದು ಫುಲ್ಲು ನರ್ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು.
ಸೊ ಈಗ ಸದ್ಯಕ್ಕೆ ಹಂಗೆ ಕಟ್ಟಿ ಬಿಟ್ಟಿದ್ದೀರಾ.
ಸದ್ಯಕ್ಕೆ ಈಗ ಇವನ್ ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ ಶೆಡ್ ಒಂದು.
ಇದು ಇದು ಯಾವುದು?
ಇದು ಅವಕಾಡೋ ಸರ್, ಇದು ಬಟರ್ ಫ್ರೂಟ್ ಅದು ಸರ್.
ಇದು ಅವಕಾಡೋ. ಸೊ ಎಷ್ಟು ತರದ ಹಣ್ಣುಗಳನ್ನ ಹಾಕಿದ್ದಾರೆ ನಿಮ್ಮ ತೋಟದಲ್ಲಿ?
ಹತ್ತತ್ರ ನನ್ನ ಹತ್ರ ಒಂದು ಮೂವತ್ತೈದು ನಲ್ವತ್ತು ವೆರೈಟಿ ಹಣ್ಣು ಫ್ರೂಟ್ಸ್ ಇದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಹೂವಿನ ಗಿಡ ಏನು ಹಾಕಿಲ್ಲ, ಒಂದಷ್ಟು ಈಗ ಮೊನ್ನೆಯಿಂದ ಹಾಕಿದ್ದೀನಿ ಅಷ್ಟೇ.
ಹಾ. ಈ ಈ ನಿಮ್ ತೋಟದಲ್ಲಿ ಎಷ್ಟು ಅಡಿಕೆ ಗಿಡ ಇದಾವೆ?
ಅಡಿಕೆ ಗಿಡ ಟೋಟಲಿ ಎಂಟುನೂರ ಮೂವತ್ತು ಅಡಿಕೆ ಗಿಡ ಇದೆ ಸರ್. ಇವು ದೊಡ್ಡ ಅಡಿಕೆ ಗಿಡ ಇದು.
ಎರಡು ಎಕರೆಯಲ್ಲಿ.
ಇದು ಮೊನ್ನೆ ಎರಡೂವರೆ ವರ್ಷ ಮೂರು ವರ್ಷ ಆಗ್ತಾ ಬಂತು ಈ ಅಡಿಕೆ ಸಿಕ್ ಹಾ ಇತ್ತು.
ಈ ದೊಡ್ಡ ಅಡಿಕೆಗಳು ಮುಂಚೆನೆ ಇದ್ವು.
ಅದು ನಮ್ಮ ತಾತವ್ರು ಇದ್ದಾಗೆ ರೆಡಿ ಮಾಡಿಸಿದ್ದು.
ಹಾ.
ಇದೆಲ್ಲ ನಮ್ಮ ತಂದೆಯವರು
ಈಗ ನೀವು ಬಂದ್ ಇಲ್ಲಿ ಬಂದ್ ಮಾಡಿರೋದು ಈ ಸಣ್ಣವ?
ಇವಾಗ ಎಲ್ಲ ಬಂದ್ ಮಾಡಿರೋದು ಇವು. ನಾವು ಮುಂಚೆ ಇದ್ದಿದ್ದು ಇದೆಲ್ಲ ತೆಂಗಿನ ತೋಟ ಇದ್ದಿದ್ದು. ಈಗೆಲ್ಲ ಇವಾಗೆಲ್ಲ ಇದೊಂಥರ ರೋಗ ಬಂದಂಗೆ ಆಗ್ಬಿಟ್ಟು ಸೊ ಒಂದಷ್ಟು ಹೊರಟೋಗ್ಬಿಟ್ಟು ಒಟ್ಟು ನೂರ ಇಪ್ಪತ್ತೈದು ಇದ್ವು.
ಸೊ ಯಾವ್ದು ಚೆನ್ನಾಗಿದೆ? ತೆಂಗು ಚೆನ್ನಾಗ, ಅಡಿಕೆ ಚೆನ್ನಾಗ?
ಎರಡು ಚೆನ್ನಾಗಿದೆ ಸರ್, ಎರಡು ಚೆನ್ನಾಗಿದೆ.
ಎರಡು ಚೆನ್ನಾಗಿದೆ. ನೀರಿಗೆ ಏನು ನಿಮಗೆ ಕೊರತೆ?
ನಮಗ್ ನೀರಿಗೆ ತೊಂದ್ರೆ ಇಲ್ಲ ಸರ್. ಸುತ್ತಮುತ್ತ ಎಲ್ಲ ಫುಲ್ ಮೂರ್ ಕಡೆ ಕೆರೆನೇ ಸಿಗುತ್ತೆ ನಮ್ದು.
ಹಾ, ಬೋರ್ವೆಲ್ ಏನಾದ್ರು ಹಾಕ್ಸಿದ್ದೀರಾ?
ಬೋರ್ವೆಲ್ ಇದೆ ಸರ್, ಎರಡು ಬೋರ್ವೆಲ್ ಇದೆ ನಮ್ದು, ಎರಡು ಇದೆ ನಮ್ದು. ರೀಸೆಂಟ್ ಆಗಿ ಒಂದು ಮೂರು ವರ್ಷದಿಂದ ಒಂದು ಹಾಕ್ತಿದ್ದು, ತುಂಬಾ ಹಳೇದೊಂದಿದೆ ಬೋರು. ನಾವು ಅದು
ಸೊ ಈ ತೋಟ ಊರಿನ ಹೊರಗಡೆ ಇದೆ.
ಹೌದು, ನಮ್ಗೆ ಚೇಳೂರು ಕೆರೆಗೆ ಅಟ್ಯಾಚ್ ಆಗಿರೋದು ನಮ್ದು.
ಇದು ಚೇಳೂರು ಕೆರೆ ಹಿಂದೆನೆ ಕಾಣುತ್ತೆ ನಿಮಗೆ.
ಹೌದು, ಇದು ಅಟ್ಯಾಚ್ ಆಗಿ ಇರೋದು ನಮ್ ತೋಟ.
ಹ್ಮ್. ಸೊ ಇಲ್ಲಿ ಆಕಳೆಲ್ಲ ಸಾಕಿದಾರಲ್ಲ, ಎಷ್ಟು ಹಸು ಸಾಕಿದೀರಾ?
ಹಾ ಸರ್, ನಾಲ್ಕು ಹಸು ಇದೆ. ಕೇವಲ ಹಾಲ್ಗೋಸ್ಕರ ಅಲ್ಲ, ಗೊಬ್ಬರಕ್ಕೆ ಸಾಕಿರೋದು ನನಗೆ.
ಹಾ, ನಾನು ಅದನ್ನೇ ಕೇಳಿದೆ, ಅದಕ್ಕೆ ಹಾಲು ಕೊಡುತ್ತಾ ಅಂತ.
ಹಾಲ್ಗಲ್ಲ ಹಾಲ್ಗಲ್ಲ ಹಾಲು ಇವಾಗ ಈ ಸತಿ ಗಬ್ಬಾಗಿದೆ ಇದು ಅಮೃತ್ ಮಹಲ್.
ಹಾ, ಇದು ಅಮೃತ್ ಮಹಲ್.
ಅಮೃತ್ ಮಹಲ್ ಇದು ತಳಿ ಇದು.
ಹಾ ಹಾ ಹಾ
ಸೊ ಕ್ರಾಸ್ ಒಟ್ಟ ನಾಟಿ ಹಸುನೆ.
ಹಾ
ಸೊ ಈ ಸತಿ ಗಬ್ಬಾಗಿದೆ ಇದು.
ಹಾ.
ಇದು ಅಂದ್ರೆ ಹಾಲ್ಗಾಗುತ್ತೆ. ಅವನು ಅಷ್ಟೇ, ನಂದೀಶ, ಗಂಗಾ, ಲಕ್ಷ್ಮಿ.
ನಂದೀಶ, ಗಂಗಾ, ಲಕ್ಷ್ಮಿ, ಹಾ ದೇವಿ.
ಹ್ಮ್, ಅವಳು ದೇವಿ.
ಎಷ್ಟು ಟೋಟಲ್ ಐದು ಇದಾವ?
ಹಾ, ಇದಿದ್ದಾವೆ
ಹಾ. ಎಷ್ಟು ಪೆಟ್ಟಿಗೆಗಳು ಇಟ್ಟಿದ್ದೀರಾ ಜೇನಿನ ಬಾಕ್ಸ್?
ಸರ್. ಒಟ್ಟು ನಾನು ನೂರ ಎಂಬತ್ತಿದ್ದಾವೆ ಪೆಟ್ಟಿಗೆಗಳು. ಬಟ್ ನಾನೆಲ್ಲ ಒಂದೇ ಕಡೆ ಇಟ್ಟಿಲ್ಲ, ನಾನು ಮೈಗ್ರೇಷನ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ಅಂದ್ರೆ ಎಲ್ಲೆಲ್ಲಿ ಈ ಹೂಗಳು ತರಕಾರಿಗಳು ಜಾಸ್ತಿ ಬೆಳೀತಾರೋ ಅಲ್ಲಲ್ಲಿ ಅವ್ರ ಅಂತ ರೈತರು ಜಾಗದಲ್ಲಿ ಹೋಗತ್ತ ಪೆಟ್ಟಿಗೆ ಇಟ್ಟಿರ್ತೀನಿ.
ಹ್ಮ್ ಹ್ಮ್
ಇದು ನನ್ನ ತೋಟನ ಒಂದು ಇದನ್ ತರ ಮಾಡ್ಕೊಂಡಿದ್ದೀನಿ, ಒಂಥರ ಶೋರೂಮ್.
ಹ್ಮ್
ಇಲ್ಲಿ ಬಂದ್ರೆ ಒಂದು ಅಡ್ರೆಸ್ ಡೆಮೋ ತರ ಮಾಡ್ಕೊಂಡಿದ್ದೀನಿ.
ಡೆಮೋ ತರ. ಹಾ, ಒಂದು ಟ್ರೈನಿಂಗ್ ಕೊಡ್ತೀರಾ?
ಸೊ ಟ್ರೈನಿಂಗ್ ಕೊಡೋದಕ್ಕೆ ಆಗ್ಲಿ, ಬಾಕ್ಸ್ಗಳನ್ನ ಡೆಲಿವರಿ ಮಾಡೋದಕ್ಕೆ ಆಗ್ಲಿ. ಸೊ ಈ ಜಾಗ ಇದು ನನ್ಗೆ ಅಡಿಕೆ ತೆಂಗು ಬಂದು ವಾರ್ಷಿಕ ಬೆಳೆ ಆದ್ರೆ ಇದು ನಂದು ದಿನದ್ದು ಅನ್ನ ಸಾಂಬಾರು, jenu ಕೃಷಿ ಬ್ಯಾಂಕ್ ತರ ಇದು.
ಹ್ಮ್ ಹ್ಮ್ ಆ ತರ ಬ್ಯಾಂಕ್ ತರ. ಹಾ.
jenu ಕೃಷಿ ಅನ್ನೋದು ನನ್ಗೆ ರೆಗ್ಯುಲರ್ ಅದೇ ಅನ್ನ ಊಟ ನನ್ಗೆ, ಅನ್ನ ಸಾಂಬಾರು ಅದರಿಂದಾನೆ.
ಹಾ ಹಾ ಸೊ ಈಗ ಈ ಆಕಳುಗಳೆಲ್ಲ ಇಲ್ಲೇ ಇರ್ತಾವ, ಹಸುಗಳೆಲ್ಲ?
ಯಾವಲ್ಲ ಹಸುಗಳು ಇಲ್ಲೇ ಇರುತ್ತೆ. ನಾಟಿ ಕೋಳಿ ಮಾಡಿದೀನಿ, ನಾಟಿ ಕೋಳಿ ಮಾಡಿದೀನಿ, ವರ್ಮಿ ಕಾಂಪೋಸ್ಟ್ ಮಾಡಿದೀನಿ, ಎರೆಹುಳ ಗೊಬ್ಬರ ಅದನ್ನ ಮಾಡಿದೀನಿ
ಸೊ ಇದ್ರ ಜೊತೆ ನಾಟಿ ಕೋಳಿ ಕೂಡ ಮಾಡಿದೀರಾ? ಹಾ ಸೊ ಇದಕ್ಕೆ ರೋಗ ಬರಬಾರ್ದು ಅಂತ ಏನಾದ್ರು ಫರ್ಟಿಲೈಸರ್ಸ್ ಹೊಡಿತೀರಾ?
ಸರ್. ಫರ್ಟಿಲೈಸರ್ಸ್ ಹಾಕೋದೇ ಇಲ್ಲ ಸರ್ ನಾನು.
ಏನು ಫರ್ಟಿಲೈಸರ್ ಹಾಕಿಲ್ಲ, ಕೆಮಿಕಲ್ ಏನು ಇಲ್ಲ, ಎಲ್ಲ natural.
No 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 ಫಸ್ಟ್ ಮೂರು ವರ್ಷದಿಂದ ಹಾಕಿದ್ದು ಬಿಟ್ರೆ ಅದಾದ್ಮೇಲೆ ಇದುವರೆಗೂ ಒಂದು ಕಾಳು ಯೂರಿಯಾನು ಸೋಕ್ಸಿಲ್ಲ, ಡಿ ಐ ಪಿನೂ ಸೋಕ್ಸಿಲ್ಲ, ಯಾವ್ದು ಇಲ್ಲ.
ಹಾ, ನ್ಯಾಚುರಲ್ ಅಂದ್ರೆ ಏನು? ಅದೇ ನಿಮ್ಮ ಹಾ ಎಲ್ಲ ನ್ಯಾಚುರಲ್ ಬೆಳಿಬೇಕಂತನಾ?
ಎಲ್ಲ ನೋಡಿ ಸರ್ ಗೊಬ್ಬರ, ನಮ್ದು ಗೊಬ್ಬರ ನೀವೇ ನೋಡಿ ಸರ್ ಹೆಂಗಿದೆ ಅಂತ. ಹಸುಗಳು ನೋಡಿ, ಇಲ್ಲಿ ಇಲ್ಲೇ ಗೊಬ್ಬರ ಐತೆ, ಗರಿಗಳು ಇಲ್ಲೇ ಎಲ್ಲ ರೋಟ್ ಹೊಡಿಸ್ತೀವಿ.
ಈ ಗರಿಗಳೆಲ್ಲ ಬೀಳ್ತವೆ, ಇದನ್ನೇನ್ ತೆಗಿಯಲ್ಲ ನೀವು?
ಏನ್ ತೆಗಿ, ಯಾಕೆ ತೆಗಿಯಕ್ ಹೋಗೋಣ, ಇದೇ ಗೊಬ್ಬರ.
ಹಾ, ಇದೇ ಗೊಬ್ಬರ ಆಗುತ್ತೆ.
ಇದು ಎಲ್ಲ ನೋಡಿ, ಇಲ್ಲೆಲ್ಲ ಹಸುಗಳು ಇರೋದು, ಹಸುಗಳು ಕಟ್ತೀವಲ್ಲ ನೋಡಿ ಇಲ್ಲೆಲ್ಲ ಎಲ್ಲ ಆರಾಮಾಗಿ ಇಲ್ಲೇ ತಿನ್ಕೊಂತವೆ, ಇಲ್ಲೇ ಮೇಯ್ತವೆ, ಇಲ್ಲೇ ಎಲ್ಲ ಗೊಬ್ಬರವನ್ನು ಹಾಕ್ಸೋದು ತಪ್ಪುತ್ತೆ.
ಹ್ಮ್, ಇಲ್ಲೇ ಇಲ್ಲೆಲ್ಲ ಓಡಾಡ್ಕೊಂತ ಇರ್ತವೆ.
ಅದು ಅಲ್ದಲೆ ಅದೇ ಗೊಬ್ಬರದಿಂದ ವರ್ಮಿ ಕಾಂಪೋಸ್ಟ್ ಮಾಡ್ಕೊಂಡಿದ್ದೀನಿ ಕೋಳಿಗಳಿಗೆ.
ಸೊ ಈ ಕಡೆ ಸೆಕ್ಷನ್ ಇರೋದು ಕೋಳಿಗಳೀಗ.
ಇದು ನಾಟಿ ಕೋಳಿಗಳಿಗೆ ಅಂತ ಮಾಡಿರೋದು ಸರ್.
ಹಾ, ಸೊ ಎಷ್ಟು ಬೋರ್ವೆಲ್ ಇದೆ ಇಲ್ಲಿ?
ನಂದು ಎರಡಿದೆ, ಅಲ್ಲಿ ತೋರಿಸ್ತೀನಿ ಬನ್ನಿ.
ಪಾಯಿಂಟ್ ಎರಡು ಅಲ್ಲ ಜೊತೆಗೆ ಇದಾವ?
ಎರಡು, ಅಲ್ಲೊಂದಿದೆ ಅಲ್ಲೊಂದಿದೆ. ಸ್ಟಾರ್ ಆಪಲ್ಲು ಅಲ್ಲಿ ಅಲ್ಲಿದೆ ನೋಡಿ, ಸ್ಟಾರ್ ಸ್ಟಾರ್ ಆಪಲ್.
ಸ್ಟಾರ್ ಆಪಲ್ ಯಾವುದು? ಅದಕ್ಕೆ ಹೇಗಿದೆ ಬೇಡಿಕೆ?
ಬೇಡಿಕೆ ಅಲ್ಲ ಸರ್, ನಾವು ನಮಗೆ ತಿನ್ನೋಕೆ ಅಂತ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ ಅಷ್ಟೇ ಹಣ್ಣುಗಳನ್ನ, ಮಾರ್ಕೆಟಿಂಗಿಗಲ್ಲ.
ಓಕೆ, ಮಾರ್ಕೆಟಿಂಗ್ ಅಲ್ಲ. <laughs>
ಚೆರ್ರಿ, ಬಾರ್ಬಡೋಸ್ ಚೆರ್ರಿ, ಈಗಿನ ಈ ಸತಿ ಫ್ಲವರ್ ಆಗಿದೆ ಅದು, ಚೆರ್ರಿ ಫ್ರೂಟ್ ಅದು.
ಸರಿ. ಹಾ, ಇದು ನಿಂಬೆಹಣ್ಣು.
ಇದು ಎಲ್ಲ ಲೆಮೆನ್ನು, ಇವು ಲೆಮೆನ್ನು.
ಓಕೆ,
ಇದು ಈ ಸತಿ ಕಾಯಿ ಹೋದ್ ಸತಿ ಬಿಟ್ಟಿತ್ತು, ಈ ಸತಿ ಸ್ಟಾರ್ಟ್ ಆಗಿದೆ ಈಗ. ನಕ್ಷತ್ರದ ಹಣ್ಣು ಅಂತಾರಲ್ಲ, ಈ ಸತಿ ಎರಡನೇ ಸತಿ ಇದು.
ಈ ಸಲ ಬಿಟ್ಟಿರೋದ ಇದು? ಹಾ, ಯಾವ ತರ ಬರುತ್ತೆ ಹಣ್ಣು?
ಹಣ್ಣು ಚೆನ್ನಾಗಿ ಬರುತ್ತೆ, ನೀವು ಕಟ್ ಮಾಡಿದ್ರೆ ಅಷ್ಟೇ ಇದು ಸ್ಟಾರ್ ಶೇಪು, ಸ್ವೀಟ್ ಬರುತ್ತೆ ಇದು, ಹುಳಿ ಬರಲ್ಲ.
ಸ್ಟಾರ್ ಶೇಪ್ ಇರುತ್ತೆ. ಹಾ, ಸೊ ನಿಂಬೆಹಣ್ಣು ಗಿಡ ಎಷ್ಟಿದಾವೆ ಇದರಲ್ಲಿ?
ನಿಂಬೆಹಣ್ಣಿನ ಒಂದು ಹದಿನೈದು ಇಪ್ಪತ್ತು ಇದಾವೆ ಸರ್. ನಾಲ್ಕು ವೆರೈಟಿ ಇದಾವೆ. ಪೂಜಾ ಐತೆ, ಬಾಲಾಜಿ ಐತೆ.
ಹಾ,
ಇದು ನಾರ್ಮಲ್ ಆಪಲ್ಲು, ಮಾಮೂಲಿ ಆಪಲ್ಲು.
ನಾರ್ಮಲ್ ಆಪಲ್ ಅಂದ್ರೆ ನಾವು ನಾರ್ಮಲ್ ಸೇಬು, ಬಟ್ ಅದು ಈ ವಾತಾವರಣದಲ್ಲಿ ಬೆಳೆಯುತ್ತಾ?
ನಾವು ಆ ಸೇಬಿನ ಗಿಡ ಇದು ಬರ್ ಬರ್ತಾ ಇದೆಯಲ್ಲ ಸರ್.
ಹಾ, ಅಲ್ಲ ಅದಕ್ಕೆ ಹಿಮ, ಚಳಿ, ಕಾಶ್ಮೀರ.
ನಾ ಅದು ಬೇರೆ ಸರ್, ಅದು ಇದು ಅದೇ ನಾನು ಹರೀಶಣ್ಣ ಅಂತ ಹೇಳಿದ್ನಲ್ಲ ನಿಮ್ಗೆ ನರ್ಸರಿ, ಅವ್ರ ಕಡೆಯಿಂದ ಇವೆಲ್ಲ ಗಿಡಗಳು ಅವ್ರ ಕಡೆಯಿಂದ ತಂದಿರೋದು, ಒಂದು ಗಿಡನೂ ಫೇಲ್ಯೂರ್ ಇಲ್ಲ.
ಹಾ
ಸೊ ಆಪಲ್ ಅವರೇ ಕೊಟ್ಟಿದ್ದು, ಅವರು ಕಸಿ ಚೆನ್ನಾಗ್ ಮಾಡ್ತಾರೆ, ಅವರು ಕಸಿ ಮಾಡಿರೋ ಗಿಡ ಇದು.
ಹಾ ಹ್ಮ್,
ನಮ್ಮ ಇದ್ರಲ್ಲಿ ಬರ್ತದೆ, ಎಷ್ಟು ಚೆನ್ನಾಗ್ ಬರ್ತಾ ಇದೆ ನೋಡಿ.
ಇದಕ್ಕೇನ್ ಫರ್ಟಿಲೈಸರ್ ಏನ್ ಹಾಕಲ್ಲ ನೀವು?
ಏನು ಹಾಕಿಲ್ಲ ಸರ್, ನೀವೇ ನೋಡಿ, ಏನು ಫರ್ಟಿಲೈಸರ್ ಇಲ್ಲ. ಇಲ್ಲಿ ಏನಾದ್ರು ಸಗಣಿ ಬಿದ್ದಿದ್ದ ತೆಗ್ದದ್ ಬುಡಕಾಕ್ತಿವಿ ಅಷ್ಟೇ.
ಅಷ್ಟೇ.
ಇಲ್ಲ ಅಂತಂದ್ರೆ ಬ್ರಷ್ ಕಟ್ಟರ್ ಅಲ್ಲಿ ಫುಲ್ ಸತ್ತೆ ಹೊಡಿತೀನಿ.
ಹಾ,
ಸತ್ತೆನೂ ಹೊಡಿಯಲ್ಲ ಒಂದೊಂದ್ಸತಿ, ಹಸುಗಳು ಬಿಟ್ಟು ಮೇಯಿಸ್ಬಿಡ್ತೀನಿ ಹಿಡ್ಕೊಂಡು. ಇದೆಲ್ಲ ಗೊಬ್ಬರ, ಅದಕ್ಕೆ ಮೇವು ಹಂಚ್ಬೇಕಲ್ಲ, ಎಲ್ಲ ಅವೇ ಕ್ಲೀನ್ ಮಾಡುತ್ತೆ.
ಎಲ್ಲ ಕ್ಲೀನ್ ಮಾಡ್ಬಿಡುತ್ತಾವು.
ಇದು ಲೆಮನ್ನೆ, ಇದು ಲೆಮನ್ನೆ.
ಇದು ಲೆಮನ್ನೇ. ಆ ಲೆಮನ್ ಬಗ್ಗೆ ಹೇಳ್ತಾ ಇದ್ರಿ, ಎಷ್ಟು ತರದ ಲೆಮನ್ ಹಾಕಿದೀರಾ?
ಬಾಲಾಜಿ ಐತೆ, ಆಮೇಲೆ ಕಾಗ್ಜಿ ಐತೆ, ಇನ್ನೊಂದು ಪೂಜಾ ಐತೆ.
ಹಾ, ಹ್ಮ್,
ಮೂರ್ ವೆರೈಟಿ ಐತೆ ನನ್ನ ಹತ್ರ.
ಮೂರು ವೆರೈಟಿ.
ಹಾ, ಹೈಬ್ರಿಡ್ ಅಂತಂದ್ರೆ ಕಾಗ್ಜಿ ಬಂದು ಆಲ್ ಸೀಸನ್, ಯಾವ ಎಲ್ಲಾ ಟೈಮಲ್ಲೂ ಬಿಡ್ತಾ ಇರುತ್ತೆ.
ಹಾ ಹಾ ಹಾ,
ಇದು ಪೂಜಾ ಬಂದು ಗೊಂಚ್ ಗೊಂಚಲು ಟೈಪ್ ಬಿಡುತ್ತೆ.
ಇದು ಯಾವ್ದು ಇದು?
ಇದು ಬಾಲಾಜಿ, ಇದು
ಓಕೆ, ಇದು ಬಾಲಾಜಿ. ಇದು ಇದು ಮೋಸಂಬಿನಾ?
ಇದು ಮೋಸಂಬಿ ಗಿಡ ಇದು. ಹಾ, ಇದು ಮೋಸಂಬಿ.
ಅಂದ್ರೆ ಇವೆಲ್ಲ ಗಿಡಗಳು ಆಲ್ರೆಡಿ ಬಿಟ್ಟಿದಾವ ಹಣ್ಣು?
ಈ ಸತಿ ಸರ್ ಎಲ್ಲ ಇವೆಲ್ಲ ಬೀಜದ ಗಿಡಗಳು.
ಹಾ ಹಾ,
ಕಸಿ ಗಿಡಗಳಾದ್ರೆ ನಿಮ್ಗೆ ಒಂದು ಒಂದೂವರೆ ವರ್ಷದಲ್ಲಿ ಬಂದ್ಬಿಡ್ತವೆ, ಎರಡು ವರ್ಷದಲ್ಲಿ. ಇವೆಲ್ಲ ಬೀಜದ ಗಿಡಗಳು ಲೇಟು, ಮೂರು ವರ್ಷ ಆಗ್ಬೇಕು.
ಈಗ ಎಷ್ಟು ವರ್ಷ ಆಯ್ತು ಹಾಕಿ?
ಈಗ ಆಗ ಆಗೈತೆ, ಹತ್ತತ್ರ ಎರಡು ವರ್ಷ ಚಿಲ್ಲರೆ ಆಗೈತೆ.
ಇದು ಮೋಸಂಬಿ.
ಇದು ಮೋಸಂಬಿ, ಇದು ಗೊಬ್ಬರದ ಗಿಡ, ಇದು ಚಕ್ಕೆ ಲವಂಗ. ಇನ್ನ ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ.
ಹಾ, ಈ ಚಕ್ಕೆ ಇದು ನಾವು ಇದಕ್ಕೆ ಹಾಕ್ತಿವಲ್ಲ ಪಲಾವು.
ಈ ಅದು ಪಲಾವು, ನುಗ್ಗೆ.
ಹಾ, ನುಗ್ಗೆಕಾಯಿ ಹಾಕಿದೀರಾ.
ಹಾ, ತೆಂಗಿನ ಮರ ಎಷ್ಟಿದಾವೆ ಇಲ್ಲಿ ಟೋಟಲ್?
ಸರ್ ತೆಂಗಿನ ಮರ ಎಂಬತ್ತೈದು ಇದಾವೆ ಸರ್ ಈಗ.
ಎಂಬತ್ತೈದು.
ಹ್ಮ್ ಎಲ್ಲವೂ ಹೋಗ್ತಾ ಇದಾವೆ ಸರ್, ಮೊದ್ಲು ತರ ಇಲ್ಲ.
ಎಲ್ಲ ಗಿಡಗಳು ಚೆನ್ನಾಗಿದಾವೆ.
ಯಾಕೋ ಒಂಥರ ಈ ಬುಡದಲ್ಲಿ ಒಂಥರ ಕಾಂಡದ್ದು ರೋಗ ಬಂದಂಗ್ ಬರುತ್ತದು.
ಈಗ ಅದಕ್ಕೇನಾದ್ರೂ ಸೊಲ್ಯೂಷನ್ ಇದೆಯಾ ನ್ಯಾಚುರಲ್ ಆಗಿ?
ಮಾಡ್ತಾ ಇದೀವಿ, ನ್ಯಾಚುರಲ್ ಆಗು ಮಾಡ್ತಾ ಇದೀವಿ. ಒಂದು ಒಂದಷ್ಟು ಜನ ಬಂದು ಎಲ್ಲ ಹೇಳಿದ್ದಾರೆ ಮಾಡ್ಕೊಡ್ತೀನಿ ಅಂತ, ನೋಡೋಣ, ಮಾಡಿಸ್ಬೇಕು
ಹ್ಮ್. ಬೋರ್ವೆಲ್ ಎಷ್ಟಡಿ ಇದೆ ಅಂದ್ರೆ
ಸರ್. ಒಂದು ಐನೂರ ನಲ್ವತ್ತಡಿ ಇದೆ, ಇದು ಒಂದು ಇನ್ನೂರ ಎಂಬತ್ ಮುನ್ನೂರು ಅಡಿ ಇದೆ ಅಷ್ಟೇ. ಇದು ಇದು ಸಿಂಗಲ್ ಫೇಸ್ ಓಡುತ್ತೆ, ಅದು ತ್ರೀ ಫೇಸ್ ಓಡುತ್ತೆ.
ಈ ಪಾಯಿಂಟ್?
ನಾನು ಗೊಬ್ಬರನೇ ಆಗ್ಲಿ ಜೀವಾಮೃತನೇ ಆಗ್ಲಿ ಎಲ್ಲ ಅಲ್ಲಿ ಒಂದು ನಮ್ದೇ ಆದ ಒಂದು ಸಪ್ರೇಟ್ ಇದ್ ಮಾಡ್ಕೊಂಡಿದ್ದೀನಿ.
ಹಾ, ಫಾರ್ಮಲ್ಲಿ ನಾಯಿ ಕೂಡ ಸಾಕಿದ್ದೀರಾ?
ಹ್ಞೂ ಸರ್, ನಾಯಿ ಹೇಳಿದ್ನಲ್ಲ ನಿಮ್ಗೆ ಯಾವಾಗ್ಲೇನೆ, ನಮ್ಮ ತೋಟದಲ್ಲಿ ಎರಡ್ ಕಾಲಿಂದು, ನಾಲ್ಕು ಕಾಲಿಂದು, ಆರ್ ಕಾಲಿಂದು ಎಲ್ಲಾ ತರದ ಪ್ರಾಣಿಗಳು ಅವೆ ಸರ್.
ಹಾ ಹಾ ಹಾ. ಎಷ್ಟು ತರದ ನಾಯಿ ಸಾಕಿದ್ದೀರಾ ಫಾರ್ಮಲ್ಲಿ?
ಫಾರ್ಮಲ್ಲಿ ಇವಾಗ ಪ್ರೆಸೆಂಟ್ ಇರೋದೇ ಒಂದು ಟೋಟಲ್ ನಾಲ್ಕು ಬ್ರೀಡ್ ಇದೆ.
ಹಾ.
ಬೇರೆ ಕಡೆ ಇದೆ, ಒಂದ್ ಸ್ವಲ್ಪ ಎಲ್ಲ ರೆಡಿ ಮಾಡಾದ್ಮೇಲೆ ಕರ್ಕೊಂಬರೋಣ ಅಂತ. ಇದು ಮೊದ್ಲಿಂದಾನು ಅಡ್ಜಸ್ಟ್ ಆಗ್ಬಿಟ್ಟೈತೆ, ಅದಕ್ಕೆ ಹೇಳ್ಬಿಟ್ಟಿದೀವಿ.
ಹ್ಮ್, ಮರಿಯಿಂದ ಇಲ್ಲೇ ಇದೆಯಾ?
ಮರಿಯಿಂದನೂ ಇಲ್ಲ ಇದೆ. ಇನ್ನೊಂದು ಸೋನು ಅಂತ ಇದೆ, ಅದು ಅಲ್ಲಿ ಮನೆ ಹತ್ರ ಇದೆ ಅಲ್ಲಿ.
ಹಾ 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 ಹಾ
ಇನ್ ಮಿಕ್ದವು ಜರ್ಮನ್ ಶೆಪರ್ಡು ಮತ್ತೆ ರಾಟ್ವೀಲರು ಎರಡು ತುಮಕೂರಲ್ಲಿ ಇದಾವೆ.
ಹಾ.
ಸೊ ಅವೆಲ್ಲ ಆದ್ಮೇಲೆ ಇಲ್ಲಿಗೆ ಶಿಫ್ಟ್ ಮಾಡ್ಬೇಕು ಅಂತ.
ಓ, ಆ ಥರ ಎಲ್ಲಿದೆ ಪಾಯಿಂಟ್?
ಇದೊಂದು ಬೋರ್ವೆಲ್ ಪಾಯಿಂಟ್, ಇದೊಂದು ನಮ್ದು.
ಹ್ಮ್.
ಇದು ಮುಂಚೆ ನಮ್ಮ ತಾತವ್ರು ಇದ್ದಾಗ ಅವಾಗ ಹೊಡ್ಸಿರೋದು ಇದು.
ಹವಾ ಓಡಿಸಿರೋದಾ?
ಅದಾದ್ಮೇಲೆ ನಾನು ಇದು ನೂರು ಅಡಿ ಇರ್ಬೇಕಷ್ಟೇ ಸರ್, ನೂರೈವತ್ತರಿಂದ ಮುನ್ನೂರು ಅಡಿ ಇರ್ಬೇಕು.
ಎಷ್ಟಡಿ ಇದು? ಹ್ಮ್.
ಇದು ಸಿಂಗ್ ನಮ್ ನೀರಿನ ಸಮಸ್ಯೆ ಅಲ್ಲ ಸರ್.
ನೀರೆಲ್ಲ ಚೆನ್ನಾಗ್ ಬರುತ್ತೆ. ಹ್ಮ್, ಇಲ್ಲೇ ಕೆರೆ ಇದೆ ಹಿಂದ್ಗಡೆನೆ.
ಕೆರೆ ಕೆರೆ ಇದೆ, ಸೀಪೇಜ್ ಒಳ್ಳೆ ಸೀಪೇಜ್ ಆಗುತ್ತೆ ನಮ್ಗೆ
ಹಾ, ಇದು ಹಿಂದ್ಗಡೆ ಏನಿದೆ ಇದರಲ್ಲಿ?
ಸರ್. ಇದು ಫುಲ್ ಇದು ಇಲ್ಲಿಂದ ಹಿಂಗ್ ತಗೊಂಡು ಅಲ್ಲಿಗನ ಬಂದಿರೋದೇ ಫುಲ್ಲು ಕೋಳಿ. ಇದು ಇದು ಇಲ್ಲಿಗನ ಬರುತ್ತೆ ಫುಲ್.
ಈ ಕೋಳಿ ಇಲ್ಲಿ ತನಕ ಬರುತ್ತಾ? ಹಾ, ನಾವ್ ಅಷ್ಟೇ ಅನ್ಕೊಂಡ್ವಿ.
ಇಲ್ಲ ಇಲ್ಲ, ಇಷ್ಟಕ್ಕೂ ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿಗನ ಬರುತ್ತೆ.
ಹಾ ಹಾ ಹಾ.
ಸೊ ಈಗ ನಾನು ಒಂದು ಒಂದೂವರೆ ತಿಂಗಳಿಂದ ಎರಡು ತಿಂಗಳು ಮರಿ ಬಂದು ನೂರ ಇಪ್ಪತ್ತರಿಂದ ನೂರ ನಲ್ವತ್ತು ರೂಪಾಯಿಗೆ ಒಂದು ಮರಿ ಸಿಗುತ್ತೆ.
ಹ್ಮ್
ಅದು ವಿತ್ ವ್ಯಾಕ್ಸಿನೇಷನ್ ಆಗಿರುವಂತ ಮರಿಗಳೇ ಸಿಗುತ್ತೆ.
ಹ್ಮ್.
ಆ ಮರಿಗಳನ್ನ ತಂದು ನಾನು ಎರಡರಿಂದ ಎರಡೂವರೆ ತಿಂಗಳು ಸಾಕ್ತೀನಿ. ಅದು ನ್ಯಾಚುರಲ್ ಆಗಿ ಅದು ಅಲ್ಲಿ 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 ಅಲ್ಲೇ ಹೋಗೋಣ ಬನ್ನಿ
ನ್ಯಾಚುರಲ್ ಆಗಿ ಸಾಕಿದ್ದೀರಾ. ಬನ್ನಿ ಅಲ್ಲಿಗೆ ಹೋಗೋಣ. ಇದು ಎಷ್ಟು ಜಾಗ ಇರ್ಬೋದು ಈ ಕೋಳಿಗಳಿಗೆ ಜಾಗ?
ಸರ್. ನಾನು ಅಂದಾಜು ನನ್ನ ಅಂದಾಜು ಒಂದು ಇಪ್ಪತ್ತು ಕುಂಟೆ ಬಿಟ್ಕೊಂಡಿದ್ದೀನಿ ಅನ್ಕೊಂತೀನಿ. ಒಂದು ಅರ್ಧ ಎಕರೆನೂ ಇಲ್ಲ, ಒಂದು ಹದಿನೈದು ಕುಂಟೆ ಆಗಿರ್ಬೋದು ಅಷ್ಟೇ ಇದು ನಾಟಿ ಕೋಳಿಗೆ.
ಹ್ಮ್ ಹ್ಮ್. ಇದು ಫುಲ್ಲು ನಾಟಿ ಕೋಳಿ. ಹಾ,
ಒಂದ್ ಬ್ಯಾಚ್ ಕೊಟ್ಬಿಟ್ಟಿದ್ದೀನಿ, ಈಗ ನೆಕ್ಸ್ಟ್ ಶನಿವಾರ ಬರುತ್ತೆ ಬ್ಯಾಚು. ಬನ್ನಿ ಒಳಗಡೆ
ನಾಟಿ ಕೋಳಿ ಸಾಕಣೆ ಮಾಡಿದ್ದಾರೆ ನಮ್ಮ mahesh ಅವರು. ಈಗ ನೋಡ್ತಾ ಇದ್ದೀರಾ.
ಸರ್. ಇವ್ ಯಾವ ಲಾಸ್ ಅಲ್ಲ ಸರ್, ಎಲ್ಲ ಲಾಭನೇ. ತಿಂಗಳಿಗೆ ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ನೀವು ನೂರ ಇಪ್ಪತ್ತು ರೂಪಾಯಿ ಹಾಕಿದಿರಲ್ಲ, ನೂರ ಇಪ್ಪತ್ತು ರೂಪಾಯಿ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ.
ಮರಿ ಇದ್ದಾಗ ಎಷ್ಟಕ್ಕೆ ತಂದಿದ್ರಿ?
ನೂರ ಇಪ್ಪತ್ತು ನೂರ ಮೂವತ್ತು ಅದು ಇನ್ನೂ ಕಡಿಮೆ ಸಿಗುತ್ತೆ, ಮೂವತ್ತೈದು ರೂಪಾಯಿಂದನೂ ಸಿಗುತ್ತೆ ಒನ್ ಡೇ ಮರಿ.
ಹಾ ಹಾ
ಬಟ್ ನಾವು ಅಷ್ಟೊಂದು ಮೇಂಟೈನ್ ಮಾಡೋವಷ್ಟು ಇದಿಲ್ಲ ಈಗ.
ಹಾ ಹಾ ಹಾ
ಸೊ ಹಂಗಾಗಿ ಎಷ್ಟು ಕಡಿಮೆ ಖರ್ಚಲ್ಲಾಗುತ್ತೋ ಅಷ್ಟು ಇದನ್ನ ಮಾಡ್ಕೊಂಡಿದ್ದೀನಿ.
ಹಾ.
ಟರ್ಕಿ ಇದಾವೆ, ಮಾಮೂಲಿ ನಾಟಿನೇ ಇರೋದು.
ಸೊ ಇದ್ರಲ್ಲಿ ಬ್ರೀಡ್ ಬೇರೆ ತರ ಬರುತ್ತೆ.
ಯಾವ ಇಲ್ಲ ಸರ್. ಒಂದು ಕಡಕ್ನಾಥ್ ಒಂದು ಸಾಕ್ತಿದ್ದೆ, ಅವು ಕಡಕ್ನಾಥ್ ಯಾಕೆ ಹೊರಟೋಯ್ತು ಕಪ್ಪುಗೆ.
ಕಡಕ್ನಾಥ್ ಅಂದ್ರೆ ಅದೇ ಫುಲ್ ಕಪ್ಪು ಬರುತ್ತಲ್ಲ ಅದು ಟರ್
ಹಾ, ನಾನ್ ಆಲ್ಮೋಸ್ಟ್ ಎಗ್ಸ್ಗಳಿಗೋಸ್ಕರನೇ ಸಾಕೋದು, ಮಾಂಸಕ್ಕೋಸ್ಕರ ಏನು ಸಾಕಲ್ಲ.
ಅಂದ್ರೆ ನಾಟಿ ಮೊಟ್ಟೆಗಳು.
ಬಟ್ ಏನು ಅಂತ ಅಂದ್ರೆ ಆ ಮೊಟ್ಟೆಗಳು, ಯಾಕಂದ್ರೆ ಇಲ್ಲಿ ಬರೋರು ಜೇನುತುಪ್ಪ ತಗೊಂಡೋಗ್ ಬರೋರು ಆಲ್ಮೋಸ್ಟ್ ಬಂದವರು ಒಂದು ಕೇಳೇ ಕೇಳ್ತಾರೆ, ಮೊಟ್ಟೆ ಇತ್ತು ಅಂದ್ರೆ ಮೊಟ್ಟೆನೇ ಕುಡಿ ಸರ್ ಅಂತ.
ಹಾ. ಹ್ಮ್ ಹ್ಮ್
ಸೊ ಟೂ ಇನ್ ಒನ್ ಆಗುತ್ತೆ ಅಂತ ಕೊಟ್ಟಿದ್ದು.
ಹ್ಮ್. ಸೊ ಟರ್ಕಿ ಕೂಡ ಸಾಕಿದ್ದೀರಾ?
ಟರ್ಕಿನೂ ಐತೆ. ಅದು ಇದಿತ್ತು ಅಂದ್ರೆ ಹಾವು ಪಾವು, ಸಣ್ಣ ಪುಟ್ಟ ಹಾವು ಪಾವು ಏನು ಬಿಡಲ್ಲ ಸರ್ ಒಳಗ್ ಬರಕ್ಕೆ.
ಅದು ಟರ್ಕಿ ಹಾ
ಕಡ್ದಾಕ್ಬಿಡ್ತದಲ್ಲ, ತಿಂದಾಕುತ್ತೆ. ಅದ್ ಬಿಟ್ರೆ ಇವ್ರೊಬ್ರು ಅವ್ರೆ ನಮ್ಮ ಮನೆಗೆ ಒಂದ್ ಕೋಳಿ ಮರಿ ಹಾಕಿದ್ರು ಬಿಡ ಅಲ್ಲ ಹಿಡಿತದೆ, ಬಿಟ್ರೆ ಅಯ್ಯೋ ಕೋಳಿ ಮರಿಗಳನ್ನೆಲ್ಲ ತಿಂದಾಕೈತೆ.
ಬೆಕ್ಕು ಹಾ ಇದು ಇದು ಆಶ್ಚರ್ಯ ನನಗೆ, ಬೆಕ್ಕು ಏನು ಹಿಡಿಯಲ್ವಾ? ಮತ್ತೆ ಇವಾಗ ಇಲ್ಲೇ ಇದೆ ಅಲ್ಲ,
ಏನ್ ಮಾಡಕ್ಕಾಗುತ್ತೆ ಸರ್, ಮನೆಯೊಳಗೆ ಇಲ್ಲಿ ಬರ್ದಂಗ್ ಮಾಡ್ತಲ್ಲ, ಅದೆಲ್ಲೂ ಹೋಗಲ್ಲ ಬಾವು, ಏನ್ ಮಾಡಕ್ಕಾಗುತ್ತೆ?
ಈ ದೊಡ್ಡ ಕೋಳಿಯನ್ನ ಹಿಡಿಯಲ್ಲ,
ಏ ಇಲ್ಲ, ಇವು ಕೈಗೆ ಸಿಗಲ್ಲ ಇವು.
ಸಣ್ಣವಾದ್ರೆ ಹಿಡಿಯುತ್ತೆ.
ಮಗ ಸಣ್ಣವಾದ್ರೆ ಒಂದ್ ಎರಡ್ ತಿಂಗಳು ಮರಿ ಆದ್ರೆ ಲಬಕ್ಕಂತ ಹಿಡ್ಕಂತದೆ. ಅದು ಬೇಟೆ ಆಡೋದೇ ಪ್ರಾಣಿ ಅಲ್ವಾ ಅದು, ಅದ್ ಬೇಟೆ ಆಡೇ ಬದುಕ್ಬೇಕದು
ಸೊ ಎಷ್ಟು ಕೋಳಿಗಳಿದಾವೆ ಇವಾಗ ಪ್ರೆಸೆಂಟ್ ನಿಮ್ಮ ಹತ್ರ?
ಸರ್. ಈಗ ಪ್ರೆಸೆಂಟ್ ನನ್ನ ಹತ್ರ ಮೊನ್ನೆ ಒಂದ್ ಬ್ಯಾಚ್ ಕೊಟ್ಟೆ, ಆ ಎಪ್ಪತ್ತು ಇದು ಎಪ್ಪತ್ತು ಕೊಟ್ಟೆ.
ಹ್ಮ್
ಈಗ ಶನಿವಾರ ನೂರ್ ಬರುತ್ತೆ ಸರ್.
ಹ್ಮ್
ನಾನು ಅದೇ ಸ್ಟೆಪ್ ಬೈ ಸ್ಟೆಪ್ ಇದನ್ನ ತಾಣಲ್ಲ ನಾನು, ಅಂದ್ರೆ ಅದನ್ನ ಕಂಟಿನ್ಯೂಟಿ ಮಾಡ್ಕೊಂಡು ಹೋಗಲ್ಲ.
ಹ್ಮ್
ಒಂದ್ಸತಿ ತಂದು ಏನ್ ಬ್ಯಾಚ್ ತಂದಿರ್ತೀನಲ್ಲ, ಆ ಬ್ಯಾಚ್ ನ ಬೆಳ್ಸೋದು, ಆ ಬ್ಯಾಚ್ ನಂಗೆ ಕೊಟ್ಬಿಡೋದು.
ಅಂದ್ರೆ ಒಂದು ಬ್ಯಾಚ್ ತಗೊಂಬಂದ್ರೆ ಎಷ್ಟು ಮಂತ್ ಇರುತ್ತೆ ನಿಮ್ಮ ಹತ್ರ?
ಹಾ, ಒಂದ್ ಎರಡರಿಂದ ಮೂರ್ ತಿಂಗಳು ಇರುತ್ತೆ ಅಷ್ಟೇ ಸರ್.
ಅಷ್ಟೇ.
ಅಷ್ಟೇ ಅದ್ರ ಮೇಲೆ ಆರಾಮಾಗಿ ಆಗೋಗುತ್ತಲ್ಲ.
ಅಷ್ಟೊಳಗೆ ನಿಮಗೆ ಪ್ರಾಫಿಟ್ ಬಂದ್ಬಿಡುತ್ತೆ. ಹಾ
ಈಗ ಅದಕ್ಕೆ ಏನ್ ಮೇವ್ ಹಾಕಿದೀನಿ ನೋಡು,
ಏನು ಇಲ್ಲ.
ಇಲ್ಲಿರೋ ಕಸ ಕಡ್ಡಿ ಒಂದು ಬಿಡಲ್ಲ, ಎಲ್ಲವನ್ನೂ ಆಯ್ಕೊಂಡ್ ತಿಂತವೆ.
ಹಾ
ಇದು ಸುತ್ತ ಅಗಸೆ ಹಾಕಿದ್ದೆ, ಅಗಸೆ ಗಿಡನೆಲ್ಲ ಆಯ್ಕ ತಿಂತವೆ.
ಸೊ ಹಾವು ಪಾವು ಹುಳ ಪುಡಿ ಏನು ಬರಲ್ಲ,
ಈಗ ಇವಳ ಅಪ್ಟೆ ಅಂತೂ ಇಲ್ಲ. ಸಂಜೆ ಆಗ್ತಿದ್ದಂಗೆ ಬೇಜಾನ್ ಇಲ್ಲೊಂದ್ ಬಲ್ಪ್ ಹಾಕ್ಬಿಡ್ತು ಅಂತ ಅದಕ್ಕೆ every day non veg meals ಅವಕ್ಕೆ.
ಬರ್ತವೆ. ಹಾ
ಇರೋ ಬರೋ ಹುಳ ಎಲ್ಲ ಕುಕ್ಕೊಂಡ್ ತಿಂತವೆ.
ಹಾ ಈಗ ಇದನ್ನ ದಾಟಿ ಹೋಗಲ್ವಾ? ಹಾ ರೀ.
ಅದಕ್ಕೆ ಅಲ್ವಾ ಸರ್ ಫೆನ್ಸಿಂಗ್ ಮಾಡ್ಕೊಂಡಿರೋದು ನಾನು.
ಸೊ ಇಷ್ಟ ಹೈಟ್ ಮೇಲೆ ಹಾರಲ್ಲ.
ಈ ಸ್ಟ್ರೈಟ್ ಮೇಲೆ ಆರಲ್ಲ, ಕೆಳಗಡೆ ಎಲ್ಲ ಜಾಲರಿ ಚಿಕನ್ ಮೆಶ್ ಹಾಕಿದೀನಿ, ಅದ್ರ ಮೇಲೆ ಇದನ್ನ ಹಾಕಿದೀನಿ ಗ್ರೀನ್ ಮೆಶ್, ಅದ್ರ ಮೇಲೆ ಆರಲ್ಲ.
ಹಾ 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 ಸೊ ಇದಕ್ಕೆ ಏನು ನೀವು ಊಟ ಹಾಕೋದು, ವ್ಯಾಕ್ಸಿನೇಷನ್ ಕೊಡೋದು?
ಏನು ಏನು ಮಾಡಲ್ಲ ಸರ್, ಯಾಕಂದ್ರೆ ಇದು ಇನ್ನೊಂದು ಊರಿಂದ ದೂರ ಇದೆ, ಕಾಯಿಲೆಗಳು ಬರೋ ಚಾನ್ಸಸ್ ಕಡಿಮೆನೆ ಇಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಅಂಡ್ ಇನ್ನೊಂದು ಅದಕ್ಕೆ ಬ್ಯಾಚ್ ವೈಸ್ ಅಲ್ಲಿ ಮಧ್ಯದ ಒಂದು ಬ್ಯಾಚ್ ಮಾಡಿ ಅದ್ರ ಮಧ್ಯೆ ಇನ್ನೊಂದು ಬ್ಯಾಚ್ ಬಿಟ್ರೆ ಅದ್ರಲ್ಲಿ ಯಾವ್ದಕ್ಕೂ ಎಫೆಕ್ಟ್ ಇರೋಂಥ ಕೋಳಿಗಳು ಇದಕ್ಕೂ ಅಂಟ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಬ್ಯಾಚ್ ಆದ್ಮೇಲೆ ಒಂದು ಬ್ಯಾಚ್ ತರೋದು ನಾನು. ಈಗ ಖಾಲಿ ಆಗಿದೆ ಈಗ.
ಈಗ ಒಂದ್ ಬ್ಯಾಚ್ ಆದ್ಮೇಲೆ ಹಾ
ಈಗ ಐವತ್ತು ಕೋಳಿ ಒಂದ್ಸತಿ ತಂದೆ ಅಂದ್ರೆ ಅದು ಐವತ್ತು ಕೋಳಿನ ಒಂದ್ಸತಿಗೆ ಕೊಟ್ಬಿಡೋದು.
ಒಂದ್ ಬ್ಯಾಚಲ್ಲಿ ಐವತ್ತು ಕೋಳಿ ಇರುತ್ತೆ.
ಈ ಒಂದ್ ಐವತ್ತು ಮೂವತ್ತು ಸೊ ಡಿಪೆಂಡ್ ಅಪಾನ್.
ಓಕೆ.
ಅಂದ್ರೆ ಒಂದ್ಸತಿ ಈಗ ಒಂದ್ಸತಿ ತೋಟದೊಳಗೆ ಬಂತು ಅಂದ್ರೆ ಅದೊಂದು ಬ್ಯಾಚ್ ಅಂತ ಅನ್ಕೊಂತೀನಿ ಅಷ್ಟೇ.
ಈಗ ಒಂದ್ ಬ್ಯಾಚ್ ಮಾರಿದ ತಕ್ಷಣನೇ ನೆಕ್ಸ್ಟ್ ಇನ್ನೊಂದ್ ಬ್ಯಾಚ್ ಹಂಗೆ ಸಡನ್ ತಂದ್ಬಿಡ್ತೀರಾ?
ಹಾ, ಸಡನ್ ಆಗಿ ತರ್ಬೇಕಾಗಿತ್ತು, ಬಟ್ ತಂದಿಲ್ಲ, ಗ್ಯಾಪ್ ಕೊಡ್ತೀನಿ ಒಂದ್ ಹದಿನೈದು ದಿವಸ ಎಲ್ಲ ಒಂದ್ ಸ್ವಲ್ಪ ಎಲ್ಲ ರೆಡಿ ಆಗಿ ಇದನ್ನೆಲ್ಲ ಒಂದ್ ಸ್ವಲ್ಪ ಕೆದಗಿಸ್ಬಿಟ್ಟು, ಒಂದು ಟಿಲ್ಲರ್ ಇದೆ, ರಾಗಿ ಪಾಗಿ ಎರ್ಚಿ ಒಂದಿಷ್ಟು ಅವಕ್ಕೂ ಫುಡ್ ಬರೋ ತರ ಮಾಡ್ಬೇಕಲ್ಲ.
ಸ್ವಲ್ಪ ಗ್ಯಾಪ್ ಕೊಡ್ತೀರಾ? ಹಾ ಹ್ಮ್ ಹ್ಮ್
ಈಗ ಬರೀ ಇವನ್ನೇ ಎಷ್ಟು ಅಂತ ತಿಂತಿರ್ತವೆ, ರಾಗಿ ಜೋಳ ಅವು ಇವು ಸಣ್ಣ ಪುಟ್ಟ ಎರ್ಚ್ಬಿಟ್ಟು ಟಿಲ್ಲರ್ ಅಲ್ಲಿ ಚೆನ್ನಾಗಿ ಹೊಡೆದ್ಬಿಟ್ಟು ಒಂದಿಷ್ಟು ಒಂದಿಷ್ಟು ಬರೋ ಅಷ್ಟೊತ್ತಿಗೆ ಅವಾಗ ತಂದ್ಬಿಟ್ರೆ ಅವು ಫುಡ್ ನಾನು ಹೊರಗಡೆಯಿಂದ ಹಾಕೋ ಫುಡ್ ಬೇಕಾಗಿಲ್ಲ, ನ್ಯಾಚುರಲ್.
ಹಾ ಹಾ ಅದಕ್ಕೂ ಹಾಕ್ತೀರಾ? ಹಾ ನ್ಯಾಚುರಲ್. ಹಾ
ಇನ್ನ ಏನು ಫುಡ್ ವೇಸ್ಟ್ ಅಂತೂ ಉಳಿಯೋದೇ ಇಲ್ಲ, ತರಕಾರಿ ವೇಸ್ಟ್ ಉಳಿಯಲ್ಲ, ಎಲ್ಲ ತಂದಿದ್ದು ಒಳಗೆ ಹಾಕಿದ್ರೆ ಅದ್ರ ಪಾಡ್ಗೆ ಅವು ತಿಂತವೆ.
ಹ್ಮ್ ಹ್ಮ್
ಈಗ ಸಗಣಿ ತಂದು ಇದು ವರ್ಮಿ ಕಾಂಪೋಸ್ಟ್ ಮಾಡ್ಕೊಂಡಿದೀನಿ
ಅದೇ ಈಗ ನೋಡ್ತಾ ಇದ್ದೀರಾ ಇಲ್ಲಿ ಎರಡು ವರ್ಮಿ ಕಾಂಪೋಸ್ಟ್ ನೈಸರ್ಗಿಕ ಗೊಬ್ಬರದ ಒಂದು ಪಾರ್ಟ್ ಇದು. ಸೊ ಇದ್ರ ಬಗ್ಗೆ ಹೇಳಿ ಸರ್, ಇದು ಎಷ್ಟು ಕೆಜಿ ಆಗುತ್ತೆ?
ಸರ್. ನನಗೆ ಕೆಜಿ ಐಡಿಯಾ ಇಲ್ಲ, ಬಟ್ ಆರಾಮಾಗಿ ಒಂದ್ ಟ್ರ್ಯಾಕ್ಟರ್ ಲೋಡ್ ಸಿಗುತ್ತೆ ನನಗೆ.
ಹ್ಮ್
ನನಗೆ ದೊಡ್ಡ ಅಡಿಕೆ ಗಿಡಕ್ಕೆ ಆಗೋವಷ್ಟು ಗೊಬ್ಬರ ನನಗೆ ಇದರಿಂದ ಉತ್ಪತ್ತಿ ಆಗುತ್ತೆ ಒಂದ್ ಬ್ಯಾಗಿಂದ.
ಅಂದ್ರೆ ಇದನ್ನ ಗುಂಡಿ ಹೊಡೆದು ಹಾಕಿದ್ರೆ ಅಥವಾ ಹಿಂಗೆ ಮೇಲೆ ಹಾಕಿ?
ಈ ಬೇರೆ ಇದು ಟಾರ್ಪಲ್ ಇದು ಇಲ್ಲ, ಇದು ನನಗೆ ನಮ್ಮ ಲೋಗಾನಂದ್ ಸಾಹೇಬ್ರು ಕೆ ವಿ ಕೆ ಹಿರೇಹಳ್ಳಿ ಅವರು ನನಗೆ ನಾನು ಮಾಡ್ತೀನಿ ಅಂದಿದ್ದಕ್ಕೆ ಪಾಪ ಅವರು ಕರ್ಸಿ ಇವರು ಇದನ್ನ ನನಗೆ ಕೊಟ್ಟಿದ್ದಿದ್ದು.
ಗುಂಡಿ ಏನ ಒಳಗ್ ಗುಂಡಿ ಇಲ್ಲ. ಓಕೆ. ಹ್ಮ್ ಹ್ಮ್ ಹ್ಮ್
ಅವರು ತುಂಬಾ ಹೆಲ್ಪ್ ಮಾಡಿ ನನಗೆ ಈ ತರದವು ಇವನ್ನೆಲ್ಲ ಕೊಟ್ಟು ಒಂದಿಬ್ರು ರೈತರಿಗೂ ಕೊಡ್ಸಿದ್ದೀನಿ ನಾನು ಅವ್ರ ಕಡೆಯಿಂದ.
ಸೊ ಇದೆಲ್ಲ ಏನ್ ಮೆಟೀರಿಯಲ್ಸ್ ಇವೆಲ್ಲ?
ಸರ್ ಎಲ್ಲ ಟಾರ್ಪಲ್ ಇವೆಲ್ಲ ಟಾರ್ಪಲ್ಸೇನೆ.
ಇದೆಲ್ಲ ಟಾರ್ಪ್ ಅಲ್ಲ? ಹಾ, ಸೊ ಫುಲ್ ಕವರ್ ಆಗಿದೆ.
ಇದು ಫುಲ್ ಕವರ್ ಆಗಿದೆ.
ಹಾ
ಇದನ್ನೆಲ್ಲ ತೆಗೆದ್ಬಿಟ್ಟು ಒಂದ್ ಸ್ವಲ್ಪ ಇದೆಲ್ಲ ಕೆಳಗಡೆ ಎಲ್ಲ ಮೊಟ್ಟೆ ಚಿಪ್ಪು, ಆಮೇಲೆ ಸಗಣಿದು ಬಗ್ಡ, ಆಮೇಲೆ ಈ ಸೊಪ್ಪು ಇವೆಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಒಂದಿಷ್ಟು ಎರೆಹುಳನ ಒಳಗ್ ಬಿಟ್ಬಿಡೋದು.
ಹ್ಮ್ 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 ಫಸ್ಟ್ ಫಸ್ಟ್ ಸ್ಟೆಪ್ ಅದು.
ಸ್ಟೆಪ್ ಒಂದು ತಿಂಗಳು ನಾವು ಅದನ್ನ ಕೊಳಸ್ಬೇಕು ಫಸ್ಟ್.
ಓಕೆ. ಹಾ
ರಫ್ ರಾ ಹಾಕಿರ್ತೀವಲ್ಲ ಅದೆಲ್ಲ ಒಂದ್ ಸ್ವಲ್ಪ ಕಳತ್ಕೋಬೇಕು.
ಹ್ಮ್
ನೀರ್ ಬಿಟ್ಟು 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 ಅದೊಂದ್ ಸ್ವಲ್ಪ ಕೊಳತಂಗಾದ್ಮೇಲೆ ಲೇಯರ್ ಬೈ ಲೇಯರ್ ಹಾಕೊಂಬಿಟ್ಟು ಬರ್ಬೇಕು, ಹಾಕೊಂತ ಬರ್ಬೇಕು.
ಹ್ಮ್ ಹ್ಮ್ ಹಾಕೊಂತ ಬಂದಿದ್ದೀರಾ.
ಆಮೇಲೆ ಮರಿ ಎಲ್ಲ ಕೆಳಗಡೆ ಹೋದಾದ್ಮೇಲೆ ಮೇಲ್ಗಡೆ ಸಗಣಿ ಸಗಣಿ ಚೆಲ್ಲೋದ್ರಿಂದ ಏನಾಗುತ್ತೆ, ಇವು ಕೋಳಿಗಳವೆಲ್ಲ ಇವು ಕೆತ್ಕಿ ಕೆತ್ತಿ ಕೆದರ್ತವೆ.
ಬಂದ್ ಕೆದರ್ತವೆ.
ಅವು ಊಟಕ್ಕೆ ಊಟನೂ ಆಯ್ತು, ಗೊಬ್ರಕ್ ಗೊಬ್ಬರನೂ ಆಯ್ತು ನನಗೆ.
ಹಾ ಹಾ ಸೊ ಇದೇ ಗೊಬ್ಬರನ ನೀವು ನಿಮ್ಮ ತೋಟಕ್ಕೆ ಕಂಪ್ಲೀಟ್ ಆಗಿ ಇದನ್ನೇನು ಮಾರಲ್ಲ ಹಂಗೆಲ್ಲ ಕೊಡಲ್ಲ,
ತೋಟಕ್ಕೆ ಹಾಕೋದು. ಹೌದು, ಮಾರದಿರೋ ಅಯ್ಯೋ ಸಾಕು, ಈ ತರ ಇನ್ನ ಐದ್ ಬ್ಯಾಗ್ ಹಾಕಿದ್ರು ನನ್ ತೋಟಕ್ಕೆ ಗೊಬ್ಬರ ಬೇಕು ನನಗೆ, ಬೇಕಾಗುತ್ತೆ.
ಬೇಕಾಗುತ್ತೆ. ಹಾ, ಕಂಪ್ಲೀಟ್ ಆಗಿ ಇದೇ ಗೊಬ್ಬರನ ಹಾಕ್ತೀರಾ?
ಇದೇ ಗೊಬ್ಬರನೇ
ಸೊ ಇಲ್ಲಿರೋ ವೇಸ್ಟ್ ನ ತಗೊಂಬಂದ್ ಇಲ್ಲೇ ಹಾಕಿ ಮತ್ತೆ ಇದನ್ನೇ ಗೊಬ್ಬರ ವಾಪಸ್.
ಇಲ್ಲೇ ಹಾಕೋದು. ಈಗ ಅಲ್ಲಿ ನಾವು ಫುಡ್ ಇಂದ ಆಗ್ಲಿ ಅಥವಾ ಮನೆಯಿಂದ ಯಾವ್ದಾದ್ರು ಉಳ್ತೆ ಉಳ್ಕೆ ಆಗೋ ತರಕಾರಿನೇ ಆಗ್ಲಿ, ಹಣ್ಣಿನ ಸಿಪ್ಪೆನೇ ಆಗ್ಲಿ, ಏನೇ ಆಗ್ಲಿ ಪ್ರತಿಯೊಂದು ತಗೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಮನೆಯಿಂದನೇ ಆಗ್ಲಿ ಯಾರೇ ಕೊಟ್ರು ಸಿಪ್ಪೆಗಳೆಲ್ಲ ತರೋದು ಹಸುಗಳಿಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಅಲ್ಲದು ಇನ್ನ ಫುಡ್ ಅನ್ನ ಮಿಕ್ಕಿರೋ ಅನ್ನ ಅದು ಇದು ತಂದು ಕೋಳಿಗೆ ಎಸೆದ್ರೆ ಅವು ಕೋಳಿ ತಿನ್ಕೊಂತವೆ. ಸೊ ವೇಸ್ಟ್ ಅಂತೂ ಏನು ಆಗಲ್ಲ, ಏನು ಆಗಲ್ಲ
ಹ್ಮ್ ಏನು ಇಲ್ಲ. ಅ- ಅದೇನೋ ಅದು ಆ, ಹೊಂಡ ತರ ಮಾಡಿದಾರಲ್ಲ ಸಣ್ಣದ
ಅದು ಸರ್. ಅದನ್ನ ನಾನು ಬಾತ್ಕೋಳಿ ಮಾಡ್ಬೇಕು ಅಂತ ಇದೆ ಪ್ಲಾನ್ ಮಾಡ್ಕೊಂಡು ಬಾತ್ಕೋಳಿ
ಬಾತ್ಕೋಳಿ. ಬಾತ್ಕೋಳಿ ಅಷ್ಟ್ ಸಣ್ಣ ಜಾಗದಲ್ಲಿ ಇರುತ್ತಾ?
ಮರಿಗಳು ತಂದಾದ್ಮೇಲೆ ಅಷ್ಟು ಸಣ್ಣ ಅಲ್ಲ, ಅದಕ್ಕೆ ಇದು ಹೋಗಿ ಒಂದೆರಡು ಚಿಕ್ಕ ಕೋಳಿಗಳು ಹೋಗಿ ಬಿದ್ದೋಗ್ಬಿಟ್ವು, ಅದಕ್ಕೆ ಸುತ್ತ ಮೆಶ್ ಹಾಕ್ಸಿದೀನಿ ಅಷ್ಟೇ.
ಓ ಓಕೆ. ಹಾ ಹಾ ಹಾ
ಇದು ಆಕ್ಚುಲಿ ಈ ಟೆಂಟ್ ಮಾಡಿರೋದು ನನ್ನ ಉದ್ದೇಶ ಬಂದು ಬಾತ್ಕೋಳಿಗೆ.
ಇದು
ಇದು ಇದನ್ ಮಾಡಿದ್ದಿದ್ದು. ಇವು ಬಂದು ಇಲ್ಲಿಂದ ಇಲ್ಲಿಗೆ ಒಂದು ಇದನ್ ಮಾಡ್ಕೊಟ್ಬಿಟ್ರೆ ಕೋಳಿಗಳು ಈ ಪೋರ್ಷನ್ ಅಲ್ಲಿ ಇರ್ತವೆ, ಬಾತ್ಕೋಳಿಗಳು ಈ ಪೋರ್ಷನ್ ಅಲ್ಲಿ ಇರ್ತವೆ ಅಂತ ಮಾಡ್ಕೊಂಡಿದ್ ನಾನು.
ಇವೆರಡು ಸೇರಿನಾ? ಓಕೆ,
ಈಗ ಬಾತ್ಕೋಳಿ ಇತ್ತು ಅಂದ್ರೆ ನೀರ್ ಬೇಕೇ ಬೇಕಲ್ಲ, ಸೊ ಹಂಗಾಗಿ ನಾನು ಇದನ್ನ ಮಾಡ್ಕೊಂಡಿದ್ದು.
ಹೌದು.
ಇದನ್ನ ಹ್ಮ್ ತುಂಬಿಸಿದೀನಿ.
ಸೊ ಇದ್ರಲ್ಲಿ ನೀರು ತುಂಬಿಸಿದೀರಾ? ಎಷ್ಟಡಿ ಇದೆ?
ಏ ಒಂದು ಆರಾಮಾಗಿ ಇಳಿಬೋದು ಒಬ್ರು. ಚಾಕ್ ಕೊಡಲ್ಲಿ ತಮ್ಮ ಇಲ್ಲಿಗೆ.
ನೀವು ಬಾತ್ಕೋಳಿ ಇದೆ ಇದು?
ಅಲ್ಲ ಅಲ್ಲ, ಟರ್ಕಿದು
ಟರ್ಕಿ.
ಅಜೋಲಾ ಹಾಕಿದ್ದೆ ಒಂದ್ ಸ್ವಲ್ಪ ದಿವಸ. ಅಜೋಲಾ ಫುಡ್ ಅದು ಕೋಳಿಗಳಿಗೆ ಮೇಕೆ ಮೇವು. ಸುಮ್ನೆ ಒಂದ್ ಸಿಂಪಲ್ ಆಗಿ ಅವುಗಳು ಬಂದ್ರೆ ಆರಾಮಾಗಿ ಇದು ಓಡಾಡ್ಕೊಳಂಗಿರಂಗೆ ಮಾಡಿರೋದು ಇದನ್ನ.
ಹ್ಮ್ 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 ಹಿಂಗೆ ಎಷ್ಟು ಉದ್ದ ಇದೆ? ಹಿಂಗೆ ಎಷ್ಟು ಉದ್ದ ಇದೆ?
ಸರ್ ಇಲ್ಲಿಂದ ಇಲ್ಲಿಗೆ ಒಂಬತ್ತಡಿ ಲೆಕ್ಕ ಹಾಕೊಳ್ಳಿ, ಹಿಂಗ್ ಒಂಬತ್ತಡಿ ಐತೆ, ಹಿಂಗ್ ಹಿಂಗ್ ಒಂದು ಆರು ಅಡಿ ಬರ್ಬೋದು.
ಒಂಬತ್ತು. ಹಾ, ಹಿಂಗೆ ಆರು ಅಡಿ.
ಹ್ಮ್ ಡೀಪ್ ಒಂದು ಎರಡು ಎರಡು ಅಡಿ ಬರ್ಬೋದು ಅಷ್ಟೇ ಅಷ್ಟೇ.
ಒಳಗೆ ಡೀಪ್ ಎಷ್ಟಿದೆ? ಅಷ್ಟೇ.
ತಡೀರಿ ತೋರ್ಸ್ಬಿಡ್ತೀನಿ.
ಏ ಬೇಡ ಬಿಡ್ರಿ, ಬೇಡ ಬೇಡ ಸರ್, ಹುಷಾರಿ ನೀವು.
ಏನಿಲ್ಲ ಏನಿಲ್ಲ ಏನಿಲ್ಲ, ಇಷ್ಟು ಏನಿಲ್ಲ ಸರ್, ಇಷ್ಟೇ
<laughs>
ಇಷ್ಟು ನೀರಿದೆ
ಜಸ್ಟ್ ಫಾರ್ ಬಾತ್ಕೋಳಿಗೆ.
ಬಾತ್ಕೋಳಿಗೆ. ಈಗ ಚೆನ್ನಾಗಿ ಇವಾಗೆಲ್ಲ ಕಸ ಐತಲ್ವ, ಈಗೆಲ್ಲ ಇದಿರುತ್ತೆ, ಅದು ಫುಡ್ ಆಗೋಗುತ್ತೆ ಅದಕ್ಕೆ.
ಹಾ ಹೌದೌದು, ಅದೇ ತಿನ್ಬಿಡುತ್ತೆ.
ಹಾ ಅದೇ ತಿನ್ನುತ್ತದು.
ಹಾ, ಬಾತ್ಕೋಳಿ ಹಂಗಾರೆ ತಗೊಂಬರೋ ಪ್ಲಾನ್ ಇದೆ ನೆಕ್ಸ್ಟ್.
ಪ್ಲಾ ತರ್ತೀನಿ ತರ್ತೀನಿ ಸರ್, ಬಾತ್ಕೋಳಿ ತರಲೇಬೇಕು.
ಹ್ಮ್
ಜಾಗ ಐತಿ ಬಿಡಿ ಸರ್, ಎಲ್ಲ ಸಾಕನ.
ಹ್ಮ್ ಜಾಗ ಇದೆ, ಎಲ್ಲ ಟ್ರೈ ಮಾಡಿದೀರಾ, ಅದನ್ನು ಮಾಡಿ.
ಹ್ಮ್ ಅದನ್ನು ಮಾಡೋದು ಅಂತ ಅಷ್ಟೇ.
<laughs>
ಬಾತ್ಕೋಳಿ ಇತ್ತಂದ್ರೆ ನೀರು ಇರ್ಲೇಬೇಕಲ್ಲ.
ಹ್ಮ್ ನೀರ್ ಬೇಕು.
ಹ್ಮ್ ಸೊ ಹಂಗಾಗಿ ಇದನ್ನ ಮಾಡಿದ್ದು.
ಈ ಕಡೆ ಏನ್ ಬಾತ್ಕೋಳಿ ಉಳ್ಕೊಳಕ?
ಅದು ರಾತ್ರಿ ಹೊತ್ತು ಹೋಗಿ ಲೈಟ್ ಹಾಕ್ಬಿಟ್ರೆ ಅಲ್ಲಿ ಹೋಗೋ ಸ್ಟೇ ಆಗ್ತವೆ.
ಹಾ, ಇಲ್ಲಿಂದ ಹಂಗೆ ಮನೆ ತರ.
ಹಂಗೆ ಹಿಂಗ್ ಬಂದ್ರೆ ಹಂಗ ಹೋಗ್ತವೆ.
ಹಾ ಹಾ
ಈ ಕೋಳಿಗಳು ಇದನ್ನ ಗೂಡು ಮಾಡ್ಕೊಂಡವೆ.
ಈಗ ಇಲ್ಲಿ ಬರ್ತವೆ.
ಸಂಜೆ ಆಗ್ತಿದಂಗೆ ಅವು ಪಾಡ ಒಳಕ್ ಹೋಗ್ತವೆ.
ಹಾ, ಹಂಗೆ.
ಸಂಜೆ ಆಗ್ತಿದಂಗೆ ಎಲ್ಲ ಬಂದು ಬಿಡಿ ಬಿಡಿ ಏನಾಗಲ್ಲ, ಇಲ್ಲೇ ಇರ್ಲಿ, ಏನ್ ತೊಂದ್ರೆ ಇಲ್ಲ ಬಿಡಿ.
ಹಾ, ಇಲ್ಲಿ ಹುಷಾರಿ ಇದಕ್ಕೆ ಬಿಡ್ಸ್ಕೊಂಡು.
ಸಂಜೆ ಆಗ್ತಿದಂಗೆ ಬಂದು ಎಲ್ಲ ಇದ್ರ ಮೇಲೆ ಕುಕ್ಕಂತವೆ ಈ ಕಟ್ಟಿಗೆಗಳವೆಲ್ಲ.
ಸೊ ಇದು ಕೋಳಿಗಳಿಗೆ.
ಕೋಳಿ ಬಾತ್ಕೋಳಿಗೆ ಅಂತ ಮಾಡಿದ್ದು ಕೋಳಿಗಳಿಗೆ ಉಪಯೋಗಿಸ್ಕೊತಾವೆ ಅವು ಬರೋವರ್ಗುನು.
ಹಾ, ಬನ್ನಿ ಒಳಗೆ.
ಈ ಕಟ್ಟಿಗೆ ಮೇಲೆ ಎಲ್ಲ ಕುತ್ಕೊಂತವೆ, ಎಲ್ಲ ಇದ್ರ ಸುತ್ತ ಇದ್ರ ಸುತ್ತ ಕುತ್ಕೊಂತವೆ.
ಈ ಮೇಲ್ಗಡೆ ಕಟ್ಟಿಗೆ ಮೇಲೆ.
ಇವ್ ನೆಕ್ಸ್ಟ್ ಬ್ಯಾಚ್ ಬರುತ್ತಲ್ಲ ಅವಾಗ ಹೇಳ್ ತೋರಿಸ್ತೀನಿ. ಎಲ್ಲ ಇದು ತುಂಬಾ ಕುತ್ಕೊಂಡ್ಬಿಡ್ತವೆ ಇಲ್ಲಿ ಪಕ್ ಪಕ್ಕ ಪಕ್ ಪಕ್ಕ.
ಈಗ ಜೊತೆಗಿದ್ದಾಗ ರೋಗ ಬರೋದು ಹಂಗೆಲ್ಲ ಆಗಲ್ಲ.
ಅದೇ ಸರ್, ಈಗ ನಾವು ಸ್ಟಾರ್ಟಿಂಗ್ ತಂದಿರ್ತೀವಲ್ಲ, ರೋಗಕ್ಕೆ ಬರೋ ಯಾವ ಅಂತ ಗೊತ್ತಾಗೋಗ್ಬಿಡ್ತವೆ.
ಹಾ
ಸುಮ್ನೆ ಸಪ್ಪ ಕುತ್ಕೊಳೋದು ಅವಾಗ ತೆಗೆದು ಬಿಡ್ತೀವಿ ಅದನ್ನ.
ಹಾ, ಅವಾಗ ತೆಗೆದ್ ಬಿಡ್ತಾರ ಅವನ್ನ. ಹ್ಮ್ ಹ್ಮ್ ಹ್ಮ್
ಸೊ ಅಂತವನ್ನೆಲ್ಲ ಸಪ್ರೇಟ್ ಮಾಡಿ ಇನ್ನೊಂದು ತಾಣೋದು ಅಷ್ಟೇ, ಚೆನ್ನಾಗಿರೋ ಕಡೆ ನೋಡಿ ತಾಣೋದು. ಸೊ ಅಂತ ಕಡೆ ನೋಡ್ ತಾಂಡಾಗ ಕನ್ಫ್ಯೂಷನ್ ಇರಲ್ಲ. ಇವಾಗ ನಾವ್ ಇಲ್ಲೊಂದ್ ತರ ತರದು ಸಂತೆಲ್ಲ ಒಂದ್ ಕಡೆ ಮಾರ್ತಿರ್ತಾರೆ, ಅವನ್ ತರದು ಎಲ್ಲ ಅಲ್ಲಿ ಇಲ್ಲಿ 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 ತಂದಾಗ ಯಾವ್ದ್ರಲ್ಲೋ ಒಂದ್ರಲ್ಲಿ ಇರೋದು.
ಹಾ ಹಾ ಹಾ, ಮಿಕ್ಸ್ ಆಗಬಾರ್ದು.
ಕೋಳಿದೊಂದು ಸಮಸ್ಯೆ ಏನು ಅಂತ ಅಂದ್ರೆ ಒಂದೇ ಒಂದು ರೋಗ ಬಂತು ಅದಕ್ಕೆಲ್ಲ ಒಪ್ಕೊಂಡ್ಬಿಡುತ್ತೆ.
ಹಾ, ಆ ಜನ ಹಂಗೆ ಹೆದರ್ತಾರೆ, ಅದಕ್ಕೆ ಅದನ್ನ ಮಾಡಲ್ಲ ಜಾಸ್ತಿ.
ಆ ನಾಟಿ ಕೋಳಿಲಿ ರಿಸ್ಕ್ ಕಡಿಮೆ. ಈ ಫಾರಂ ಕೋಳಿ ಆಗ್ಲಿ ಬಾಯ್ಲರ್ ಕೋಳಿ ಸಾಕ್ದಷ್ಟು ಅದನ್ನ ಅಷ್ಟೊಂದು ಪರ್ಟಿಕ್ಯುಲರ್ ಆಗಿ ಹಂಗೆ ಸಾಕ್ಬೇಕು ಅಂತ ಏನಿಲ್ಲ.
ಹ್ಮ್
ಇವು ಈಸಿ ಮೇಂಟೆನೆನ್ಸ್ ಇವು.
ಹ್ಮ್ ಹ್ಮ್ ಹ್ಮ್
ಸೊ ಅವಕ್ಕೆ ಅದು ಫೀಡ್ಸ್ ಎಲ್ಲ ತಂದು ಹಾಕ್ಲೇಬೇಕು ಮ್ಯಾಂಡೇಟ್ರಿ. ಇದಕ್ಕೆ ಆತರ ಏನಿಲ್ಲ.
ಈಗ ಒಂದೇ ಸಲಕ್ಕೆ ಐವತ್ ಕೋಳಿ ಇರುತ್ತಾ?
ಇದು ತಂದು ಈ ಸತಿ ಬಂದ್ಬಿಡ್ತೀವಿ, ಹಾ ಬಂದ್ ಬಿಟ್ಬಿಡುದು ಅದ್ರಲ್ಲಿ ಬಂದ್ಬಿಟ್ಟು ತಂದು ಬಿಟ್ಟು ಒಳಗ್ ಬಿಟ್ಬಿಟ್ರೆ ಒಂದ್ ಎರಡ್ ದಿವಸ ಆಗು ಒಂದ್ ಎರಡ್ ಕೋಳಿ ಬಂದ್ ಕುತ್ಕೊಳ್ಳೋದು ನೋಡ್ಕೊಂಡು ಅವು ಅದು ವರ್ಷವೇ ಜಾಗ ಹುಡುಕಂತ ಬಂದು.
ಇಲ್ಲಿ ಇಲ್ಲಿರುತ್ತೆ ಐವತ್ ಕೋಳಿ ಒಂದು. ಹಾ ಹಾ, ಹಂಗೆ ಚೆನ್ನಾಗಿದೆ. ಇಲ್ಲಿ ಲೈಟ್ ಸಿಸ್ಟಮ್ ಮಾಡಿದ್ರಲ್ಲ
ಆ, ಇಲ್ಲಿಗೆ ಲೈಟ್ ಹಾಕಿ ಬಿಟ್ಬಿಟ್ರೆ ಅದಕ್ಕೆ ಬಿಸಿ ಬೇಕಲ್ಲ, ಬೆಚ್ಚಗಿರ್ಬೇಕದು.
ಬೆಚ್ಚಗಿರಕ್ಕೆ, ಅದಕ್ಕೆ ಈ ಬಲ್ಬ್ ಹಾಕಿದೀರಾ?
ಆ ಬೆಚ್ಚಗಿದ್ರೆ ಈ ತರದ್ದು ಎರಡು ಬ ಈ ಎರಡು ಬಲ್ಬ್ ಹಾಕ್ಬಿಟ್ಟು ಎರಡು ಮೂರ್ ಬಲ್ಬ್ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ಅವಾಗ ಇಲ್ಲಿ ಒಂಥರ ಬೆಚ್ಚಗಿರುತ್ತಲ್ಲ, ಅವಾಗ ಇಲ್ಲಿ ಕುತ್ಕೊಂಡ್ಬಿಡ್ತವೆ.
ಹಾ, ನೋಡಿ. ಹಾ, ಸೊ ನಾ ಎಲ್ ಇ ಡಿ ಬಲ್ಬ್ ಹಾಕಿದಾರೆ ಅನ್ಕೊಂಡೆ, ಇದು ಎಲ್ ಇ ಡಿ ಅಲ್ಲ.
ಎಲ್ ಇ ಡಿ ಎಲ್ಲ ಹಂಡ್ರೆಡ್ ವ್ಯಾಟು.
ಹಾ, ಸೊ ಬೆಚ್ಚಗಾಗ್ಲಿ ಅನ್ನೋ ಕಾರಣಕ್ಕೆ.
ಇವೆಲ್ಲ ಮರಿ ಕೋಳಿ ಸಣ್ಣ ಸಣ್ಣ ಇದಾಗ್ತಾವಲ್ಲ, ಅವನ್ ಇದ್ರೊಳಗ್ ಬಿಟ್ಬಿಟ್ಟು ಇದು ಕ್ಲೋಸ್ ಮಾಡ್ಬಿಡೋದು.
ಹ್ಮ್ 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 ಸೊ ಇದ್ರೊಳಗಡೆ
ಸಣ್ಣ ಮರಿಗಳು ಬಿಡ್ತೀನಿ,
ಅಂದ್ರೆ ಮೊಟ್ಟೆ ಸಣ್ಣವು. ಹಾ ಹಾ, ದೊಡ್ಡವೆಲ್ಲ ಹೊರಗಡೆ ಇರ್ತವೆ.
ಮೊಟ್ಟೆಯಿಂದ ಸಣ್ಣ ಆಗಿರೋಂಥವು. ಆ ಇವನ್ ನಮ್ ಬೆಕ್ಕು ಬಿಡಲ್ಲ, ಅದಕ್ಕೋಸ್ಕರ ಹಿಂಗ ಹಾಕಿರೋದು.
ಹಾ,
ಮಂಜ ಅಕ್ಕಿ ಕೊಡಿಲ್ಲ ಒಂದಿಷ್ಟು,
ಬರುತ್ತಾ ಕರೆದ್ರೆ?
ಈಗ ಓಡ್ ಬಂದಲ್ಲ, ನಾನು ಅಲ್ಲಿ ಹೋಗಿ ಕರೆದ್ರೆ ಅಲ್ಲಿಗೆ ಬರ್ತದೆ. ಅಲ್ಲಿ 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 ಹೋಗಿ ನಿಂತ್ಕೊಂಡ್ ಕರೆದ್ರೆ ಅಲ್ಲಿಗೆ ಬರ್ತದೆ.
ಹಾ, ಅಲ್ಲಿಗ? ಓಕೆ,
ಹ್ಮ್ ಬಾ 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 ಬಾ.
ಬಾ ಅಂದ್ರೆ ಬಂದ್ಬಿಡ್ತವೆ.
ಹ್ಮ್ ಬರ್ತವೆ. ಏನ್ ಸರ್ ಆಹಾರ ಸಿಗ್ತೈತೆ ಅಂತ ಗೊತ್ತಾಗುತ್ತೆ, ಬಾ ಅಂತ ಕರೆದಾಗ ಬರ್ತವೆ.
<laughs> ಹಾ,
ಒಂದ್ರೆ ಒಂದ್ ಒಂದು ಸರಿ ಅಥವಾ ಎರಡ್ ಸರಿ ಫೀಡಿಂಗ್ ಕೊಟ್ಟೆ ಕೊಡ್ತೀವಿ.
ಹ್ಮ್
ಆಲ್ಮೋಸ್ಟ್ ನ್ಯಾಚುರಲ್ ಆಗಿ ಬೆಳೆದಿರೋ ಸರ್ ಇವೆಲ್ಲ, ನ್ಯಾಚುರಲ್ ಆಗೇನೇನೆ.
ಹ್ಮ್ ಇವೆಲ್ಲ ನ್ಯಾಚುರಲ್ಲೇ.
The ಕೆಜಿ ಮೀಟ್ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಇದು ಒಂದ್ ಕೆಜಿ ಮೀಟು.
ಇನ್ನು ಇದಕ್ಕಿನ್ನ ಹೈಟ್ ಆಗುತ್ತಾ ಒಂದ್ ಕೆಜಿಗೆ? ಹಾ, ಬಟ್ ನೀವು ಮೀಟಿಗೆ ಸಾಕ್ತಾ ಇಲ್ಲ.
ಹುಳ ಹಪ್ಟೆಗಳು ಹಿಡ್ಕೊಂಡ್ ತಿನ್ಲಿ ಅಂತ.
ಹಾ.
ಇನ್ನೊಂದು, ಅದೊಂದು ಚೆನ್ನಾಗಿ ದಪ್ಪ ಆದ್ಮೇಲೆ ಯಾರೇ ಆಗ್ಲಿ ನೀವು ನೋಡಿದ್ರು ಹೆದರ್ಕೊಬೇಕು, ಅದು ಹಂಗಾಗುತ್ತದು.
ಹಂಗಿರುತ್ತಾ?
ಫುಲ್ ಹಿಂಗ್ ಇಟ್ಕೊಂಡು ಡಗ್ ಡಗ್ ಅನ್ನಿಸ್ಕೊಂಡು ಓ ಅಂತ ಕೂಗಿ ಆ ತರ ಆಗುತ್ತಿದು.
ಹಾ.
ನೀವೆಲ್ಲ ಬೇಜಾರಾಗಿ ಎಲ್ಲ ಬಂದು ಕೋಳಿಗಳು ಈ ಇವ್ರದ್ದೆಲ್ಲ ಫುಲ್ಲು ಈ ಯಾವಾಗಾದ್ರೂ ಸಂಜೆ ಹೊತ್ತು ಬೇಜಾರಾದಾಗ ಈ ಕೋಳಿಗಳನ್ನೆಲ್ಲ ಈ ಟೈಮಲ್ಲಿ ಬಿಟ್ಕೊಂಡು ಒಂದ್ ನಾಯಿದೊಂದು ಈ ಬೆಕ್ಕದೊಂದು ಬಿಟ್ಕೊಂಡ್ಬಿಟ್ರೆ ಇವು ಒಟ್ಟಾಡಿಸ್ತಾ ಇರ್ತವೆ.
ಹ್ಮ್. ಹ್ಮ್. ಹಾ. ಆಟ ಆಡ್ತಿರ್ತವೆ.
ಸೊ ನೋಡಕ್ಕೆ ಒಂಥರ ಚಂದ ಇವೆಲ್ಲ.
ಹಾ, ಹೆಂಗ ಅನ್ಸುತ್ತೆ bengaluru ಲೈಫಿಗೂ ಇಲ್ಲಿನ ಲೈಫಿಗೂ?
ಅದು ಈಗ bengaluru ಮರ್ತೋಗ್ಬಿಟ್ಟೈತೆ ನಮ್ಗೆ. bengaluru ಮರ್ತೋಗೈತೆ, ಪ್ಯಾಂಟು ಮರ್ತೋಗೈತೆ, ಪಂಚೆ.
<laughs> ಪಂಚನೆ. ಹಾ.
ಸರ್ ಅದು ದುಡ್ಡಿದೆ ಇಲ್ಲ ಅಂತಲ್ಲ, ಇಲ್ಲಿ ದುಡ್ಡು ಕಡಿಮೆ ನೆಮ್ಮದಿ ಜಾಸ್ತಿ.
ಹ್ಮ್ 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 ನೆಮ್ಮದಿ ಇಲ್ಲ.
ಅಲ್ಲಿ ದುಡ್ಡಿದೆ, ಅಲ್ಲಿ ಎನಿ ಟೈಮ್ ಬಿಸಿ ಇರಲೇಬೇಕು, ಮ್ಯಾಂಡೇಟ್ರಿ.
ಹ್ಮ್
ಇಲ್ಲ ಹಂಗಿಲ್ಲ, ಸ್ವಂತ ಜಾಗ ಇರ್ತವೆ, ನಾವ್ ಏನ್ ಬೇಕಾದ್ರೂ ಹೊಳೆಯೋದು, ಕೆಲಸ ಬೇಕು ನಾವು ಮಾಡ್ಬೋದು.
ಹ್ಮ್ ನಮ್ದೇ ಅಲ್ಲ ಇಲ್ಲಿ.
ನಮ್ದೇ ಎಲ್ಲ ಇರುತ್ತೆ, ನಮ್ದೇ ಓನರ್ಶಿಪ್, ನಮ್ದೇ ಕೆಲ್ಸಗಾರರು ನಾವೇ, ಕೂಲಿನೂ ನಾವೇ, ಎಲ್ರೂ ನಾವೇ.
ಹ್ಮ್ ಹ್ಮ್
ಸೊ ಹಂಗಾದಾಗ ಸಮಸ್ಯೆಗಳಿರಲ್ಲ. ಡಿಸಿಷನ್ ಪ್ಲಸ್ ಆದ್ರೂ ಆಗ್ಬೋದು, ಮೈನಸ್ ಆದ್ರೂ ಆಗ್ಬೋದು, ಎಲ್ಲ ನಮ್ಮ ಮೇಲೆ ಇರುತ್ತೆ.
ಸೊ ಇಲ್ಲಿ ಈ ತೋಟದಲ್ಲಿ ಕೆಲ್ಸಗಾರರು ಅದಾರ,
ಹುಡುಗರು ಇದಾರೆ, ಕೆಲ್ಸಗಾರ ಅನ್ನೋಕಿನ್ನ ಒಂಥರ ಅಣ್ತಮ್ದಿರು. ಮಂಜಾ ಮಂಜಾ ಪಿಟ್ಟಂಗ್ ಕರ್ಕೊಂಬಾ ಬರೋ ಇಲ್ಲಿ ಬೇಗ.
ಅವ್ರನ್ನ ಪರಿಚಯ ಮಾಡಿಸ್ಕೊಡಿ.
ಏ ನಿಂಗೇನ್ ಹೆಣ್ ಕೊಡ್ಸಲ್ಲ, ಬಾರೋ ಇಲ್ಲಿ. ನಾಗರಾಜು ಅಂತ ಹೇಳಿ ಬರಪ್ಪ, ನಾಗರಾಜು ಅಂತ ಹೇಳ್ಬಿಟ್ಟು.
ಹಾ, ನಾಗರಾಜ್.
ನಾಗರಾಜು ನಾವು ಪಿಟ್ಟೆ ಅಂತ ಕರಿತೀವಿ ಅವನ್ನ.
ಹಾ, ಪಿಟ್ಟೆ.
ಹಾ, ಏನ ಸುಮ್ನೆ ಹಂಗ್ ಕರಿತೀವಿ.
ಏನ್ ಪಿಟ್ಟೆ ಅಂದ್ರ? ಹಾ,
ಆ ನಮ್ ತೋಟದಲ್ಲಿ ಹಸುಗು ದನಕರ ಎಲ್ಲ ಇವರು ಸಿಕ್ಕಾಪಟ್ಟೆ ವರ್ಕರು, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ.
ಹೆವಿ ವರ್ಕರ. ಹಾ ಹಾ
ಅವ್ರು ನಮ್ ತೋಟದಲ್ಲಿ ರೆಗ್ಯುಲರ್ ಆಗಿ ಇರ್ತಾರೆ.
ಹಾ
ಇನ್ನ ನಮ್ಮ ಬ್ರದರ್ ಮಂಜು ಅಂತ ಆಗ್ಲೇ ಬೀಟ್ ಮಾಡ್ಸಿದ್ದೀನಿ.
ಹಾ, ಅವಾಗಲೇ ಮಾತಾಡಿದ್ರು.
ಹಾ, ಇವ್ರು ನಮ್ಗೊಂಥರ ಸಪೋರ್ಟಿವ್ ಆಗಿ ಜಾಸ್ತಿ.
ಹಾ,
ಸೊ ನಾವೆಲ್ಲರೂ ಹೊರಗಡೆ ಗಿರ್ಗಡೆ ಹೋಗ್ಬೇಕು ಅಂದ್ರೆ ಮೇಂಟೆನೆನ್ಸ್ ಇವ್ನೇ.
ಸೊ ಇವರೇ ನೋಡ್ಕೊಂತಾರೆ ನೀವ್ ಇಲ್ದಾಗ.
ಆಲ್ಮೋಸ್ಟ್ ನಾ ಇಲ್ದಲ್ಲೇ ಇದ್ದಾಗ ಇವನೇ ನೋಡ್ಕೊಳೋದು. ಅವನು ಇವನು ಇದು ಹಿಂದೆಗಡೆದೆ ಸರ್ ಇವ್ರು.
ಇವ್ರದ್ದು ತೋಟ ಇಲ್ಲೇ ಇದೆ, ಈ ಹಿಂದ್ಗಡೆನೆ ಇವ್ರದಾ?
ಹಾ, ಅವ್ರದ್ದು ಆ ಕಡೆ ಪಕ್ಕದ್ದೇ ಅವ್ರದ್ದು ತೋಟ. ಇಲ್ಲಿ ಬೇಜಾನ್ ಜನ ಇದಾರೆ, ಹುಡುಗರು ಇದಾರೆ, ಸಪೋರ್ಟಿಂಗ್ ಚೆನ್ನಾಗಿದೆ ನನ್ಗಿಲ್ಲಿ.
ಹ್ಮ್ ಹ್ಮ್ ಬರ್ತಾರೆ.
ಹುಡುಗರು ಯಾರಾದ್ರೂ ಕರೆದ್ರು ಬರ್ತಾರೆ. ಇನ್ನ ನಮ್ ಸಿದ್ಧ ಅವನೇ, ಚಂದನ್ ಅಂತ ಅವನೇ, ಸುಮಾರು ಜನ ಅವ್ರೆ.
ಹ್ಮ್
ಅದೇ ಏನೋ ಒಂದ್ ಪ್ರೀತಿ ವಿಶ್ವಾಸಕ್ಕೆ ಬರೋರು ಜಾಸ್ತಿ, ಆ ತರದವ್ರು ಅವ್ರೆ.
ಹ್ಮ್ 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 ಸೊ ಇದ್ರಿಂದ ಇವರು ಕಲಿ ದಿನ ಕಲಿತಾ ಇದಾರೆ.
ಅದ್ ಕಳೀತಾರೆ, ದುಡಿಮೆನೂ ಆಗ್ಬೇಕು, ಇದು ಆಗ್ಬೇಕು, ಕೆಲ್ಸನೂ ಕಲಿಬೇಕು.
ಹಾ
ಇವನ್ಗೆ ಜೇನ್ ಮೇಲೆ ಆಸಕ್ತಿ ಜಾಸ್ತಿ ನಮ್ಮ ಮಂಜುನ್ಗೆ.
ಹಾ
ನಮ್ jenu ನೆಕ್ಸ್ಟ್ ನೆಕ್ಸ್ಟ್ ಯಾರು ನೆಕ್ಸ್ಟ್ ಇಲ್ಲಿ ಮಾಡಿದ್ರೆ ಚೆನ್ನಾಗ್ ಮಾಡಿದ್ರೆ ಇವ್ನ್ ಮಾಡ್ಬೇಕು, ಮತ್ತೆ ಅವನು ನಮ್ಮ ಪುನೀತ್ ಮಾಡ್ಬೇಕು ಅನ್ನೋದು ಅದು.
ಹ್ಮ್ ಹೆಂಗ ಅನ್ಸುತ್ತಣ್ಣ ನಮ್ಮ mahesh ಸರ್ ನೋಡಿದಾಗ ಏನ್ ಅನ್ಸುತ್ತೆ? mahesh ಸರ್ ಬಗ್ಗೆ ಏನಾದ್ರು ಹೇಳೋದಿದ್ರೆ?
mahesh ಅಣ್ಣರಿಂದ ನಮ್ಗೆ ಉಪಕಾರ ಐತೆ.
ಹಾ,
ನಮ್ಗೆ ಇಲ್ಲಿ mahesh ಅಣ್ಣರ್ ಬರ್ಲಿಲ್ಲ ಅಂದ್ರೆ ಜೇನ್ ಕೃಷಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಬರೇ ಸುಮ್ನೆ ಮಂತ ಕೆಲ್ಸ ಎತ್ತ. ಇಲ್ಲಿ mahesh ಅಣ್ಣರ್ ಯಾವಾಗ ಬಂದ್ರು ಅವಾಗಿಂದ ಜೇನ್ ಕೃಷಿ ಒಂಚೂರು ಹೇಳ್ಕೊಟ್ರು.
ಸೊ ಇವರಲ್ಲಿ ಮಾಡಿರೋದು ಅವರೇ, ಇವರೇ ಫಸ್ಟ್.
ಹಾ, ಇವ್ರೇ ಮಾಡಿರೋದು, ಇವ್ರೇ ಇವ್ರೇ ಫಸ್ಟ್. ಇವ್ರಿಲ್ಲ ಅಂದ್ರೆ ಜೇನ್ ಕೃಷಿನೇ ಇಲ್ಲಿ ಯಾರು ಮಾಡೋರಂತಾರೆ ಯಾರು ಇರ್ಲಿಲ್ಲ.
ಸೊ ಇವ್ರನ್ನ ನೋಡಿ ನಿಮಗೂ
ನಮಗೂ ಮಾಡ್ಬೇಕು ಅಂತ ಅನ್ಸೈತಿ.
ಮಾಡಿ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಬೇಕು.
ನೆಕ್ಸ್ಟ್ ನಾನು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದೀನಿ.
ಹ್ಮ್, ಒಳ್ಳೆ ಸಪೋರ್ಟ್ ಮಾಡ್ತಾರ?
ಸಪೋರ್ಟ್ ಮಾಡ್ತಾರೆ, ನಾವು ಮಾಡ್ತೀವಿ ಅವ್ರಿಗೆ, ಅವ್ರು ನಮಗ್ ಮಾಡ್ತಾರೆ.
ಹಾ,
ಚೆನ್ನಾಗಿ ನೋಡ್ಕೊಂಡವ್ರೆ, ಚೆನ್ನಾಗಿ ಸಾಕ್ಯಂಡವ್ರೆ.
ಚೆನ್ನಾಗ್ ನೋಡ್ಕೊಂಡಾರ. ಹ್ಮ್, ನೀವ್ ಇಲ್ಲೇ ಇದ್ದೀರಾ?
ನಾವು ಹಂಗೆ ಇರ್ತೀವಿ. ಹ್ಞೂ ಹ್ಞೂ ಇಲ್ಲೇ ಇರ್ತೀವಿ.
ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತೀರಾ? ಹಾ, ನಿಮ್ ಮನೆ?
ನಮ್ಮದು ಹಳ್ಳಿ, ಅಲ್ಲಿ ಊರಾಗೆ ಚೆನ್ನಾಗಿ ಸಾಕಿ ಹ್ಞೂ ಚೆನ್ನಾಗಿ ನೋಡ್ಕೊಂತಾರೆ.
ಹ್ಮ್, ಸೊ ಚೆನ್ನಾಗ್ ನೋಡ್ಕೊಂತಾರ? ಹಾ, ಎಲ್ಲ ಕೆಲಸ ನೀವೇ ಮಾಡೋದಿಲ್ಲ ಇಲ್ಲಿ?
ಹಾಂ, ನಾವೇ ಮಾಡ್ತೀವಿ, ಎಲ್ಲ ನಾವೇ ಮಾಡ್ಕೊಂತೀವಿ.
ಊಟ ಗೀಟ ಎಲ್ಲ?
ನಮ್ದು ಒಂದು ನಾಯಿ ಕುನಿ ಅವೆಲ್ಲ ಸಾಕೊಂಡು ಇದ್ದೀವಿ.
ಎಲ್ಲ ಇದನ್ನೆಲ್ಲ ನೀವೇ ನೋಡ್ಕೊಂತೀರಾ?
ಹ್ಮ್ ಹ್ಮ್ ಅವರು ನಮ್ಮನ್ನು ಬಿಟ್ಟೋಗ್ತಾರೆ, ನಾವು ಅದೇ ನಂಬಿಕೆ ಇದ್ದೀವಿ.
ಹ್ಮ್ ಹ್ಮ್ ಸೊ ನಿಮ್ಮ ಮೇಲೆ ಎಲ್ಲ ಜವಾಬ್ದಾರಿ, ಅವ್ರು ಇಲ್ದಾಗ ನೀವೇ ನೋಡ್ಕೊಂಡು.
ಹ್ಮ್ ಎಲ್ಲ ನಮ್ಮ ಮೇಲೆ, ನಾವೇ ನೋಡ್ಕೊಂಬೇಕು, ಬಿಟ್ಟು ಹಂಗಿಲ್ಲ ಎಲ್ಲ.
ಹಾ, ಎಷ್ಟು ಜನ ಇರ್ತೀರಾ ದಿನಕ್ಕೆ ಇಲ್ಲಿ ನೀವು?
ನಾವು ಒಬ್ರೇ ಇರ್ತೀವಿ.
ನೀವೊಬ್ರೆ?
ಹ್ಮ್.
ಹ್ಮ್
ಸೊ ನಿಮ್ಮ ತೋಟ ಬಂದು ಈ ಕೆರೆ ಬಾರ್ಡರ್ ಬರೋದಾ?
ಹೌದು
ಆ, ಏನ್ ಕೆರೆ ಇದು?
ಸರ್, ಚೇಳೂರು ಕೆರೆ.
ಚೇಳೂರು ಕೆರೆ.
ಹ್ಮ್ ಆಳನೂ ಇದೆ, ಉದ್ದನೂ ಇದೆ.
ಆ, ತುಂಬಾ ಹಳೆ ಇದೆಯಾ?
ಕೆಲವು ಕಡೆ ಗುಂಡಿ ತೆಗ್ದಿದ್ರಲ್ಲ ಮಣ್ಣು ಹೊಡಿಯಕ್ಕೆ ಅದಕ್ಕೆ ಅದಕ್ಕೆ ಎಲ್ಲ.
ಹಾ. ಸೊ ಈ ಕೆರೆಯಿಂದ ನಿಮಗೆ ಏನು ನೀರಿನ
ಸರ್ ನೀರು ಇಲ್ಲೊಂದು ಮೋಟರ್ ಪಾಯಿಂಟ್ ನೋಡಿಲ್ಲ ನೀವು, ಇದೊಂದು ಇಲ್ಲೊಂದಿದೆ.
ಓಕೆ, ಇಲ್ಲೊಂದಿದೆ ಮೋಟ್ರದು.
ಇದು ನಾವು ದೊಡ್ಡ ಬೋರ್, ಇದು ನಮ್ಗೆ ಅದು ಚಿಕ್ಕ ಬೋರು.
ಇದೆ ದೊಡ್ಡ ಬೋರಾ?
ನಾನು ಇದನ್ನೆಲ್ಲ ವೆಂಚುರಿ ಮುಖಾಂತರವಾಗಿ ಕೊಡೋದು ಗೊಬ್ಬರಗಳು, ಜ ಜ ಜೀವಾಮೃತ, ಗೋ ಕೃಪಾಮೃತ. ಇದು ಗೊಬ್ಬರದ ಇದು ಈಗ ಡಬ್ಲ್ಯೂ ಡಿ ಸಿ ಹಾಕಿದ್ದೀನಿ ಇದ್ರೊಳಕ್ಕೆ, ವೇಸ್ಟ್ ಡಿಕಂಪೋಸರ್ ಹಾಕಿದ್ದೀನಿ.
ಹಾ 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 ಓಕೆ.
ಹತ್ತು ದಿವಸ ಆದ್ಮೇಲೆ ಒಂದು ಸ್ವಲ್ಪ ದಿವಸ ಆದ್ಮೇಲೆ ಸಗಣಿ ನೀರು ಕಲಿಸ್ಬಿಟ್ಟು ಇದನ್ನ ಪೈಪ್ನ ಇದನ್ನ ಇಲ್ಲಿ ಕೊಟ್ಟು
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆನ್ ಮಾಡಿದ್ರೆ ನೀರ್ ಜೊತೆನೆ ಗೊಬ್ಬರನು ಕಂಪ್ಲೀಟ್ ತೋಟಕ್ಕೆ ಎಲ್ಲ ಎಲ್ಲ ಎಳ್ಕೊಂಡ್ಬಿಡುತ್ತೆ, ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಎಲ್ಲ ಗಿಡಕ್ಕೂ ಹೋಗುತ್ತೆ.
ಓ, ಇಲ್ಲಿಂದ ಎಳ್ಕೊಳ್ಳುತ್ತೆ ಅಷ್ಟು. ಹಾ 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 ಈಗ ನೆಕ್ಸ್ಟ್ ಹಾಕ್ಬೇಕಾ ಸಗಣಿ?
ನೆಕ್ಸ್ಟ್ ಹಾಕ್ತೀನಿ, ಮಿಕ್ಸ್ ಮಾಡಿ ಹಾಕ್ಬೇಕು.
ಮಿಕ್ಸ್ ಮಾಡಬೇಕು. ಹ್ಮ್ ಸದ್ಯಕ್ಕೆ ಈಗ ಏನ್ ಮಾಡಿದಿರಾ?
ನೀವು ಯಾವ್ದಾದ್ರು ಲಿಕ್ವಿಡ್ ಮುಖಾಂತರ ಗೊಬ್ಬರ ಕೊಡ್ಬೇಕು ಅಂತಂದ್ರೆ ವೆಂಚುರಿ is the best ನನ್ಗೆ ಗೊತ್ತಿರೋದ್ರಲ್ಲಿ.
ಸೊ ಹಾ, ನೀವು ಇದು ಇದು ಬಿಟ್ಟು ಬೇರೆ ಏನ್ ಮಾಡ್ಬೋದು?
ಬೇರೆ ಸ್ಪ್ರೇ ಹೊಡ್ಕೊಂಬಿಟ್ಟು ಬರೋರು ಅವ್ರೆ.
ಬಟ್ ಬೆಸ್ಟ್ ಇರೋದು ಅಂದ್ರೆ ಇದೆ.
ನಂಗೆ ಇದು ಒಂದೇ ಸತಿ ಎಲ್ಲ ಗಿಡಕ್ಕೂ ಹೋಗುತ್ತಲ್ಲ ಸರ್.
ಸೊ ಇದು ಖಾಲಿ ಆದದಂಗೆ ಆದದಂಗೆ ನೀವು
ನೀವು ಟೂ ಹಂಡ್ರೆಡ್ ಲೀಟರ್ ಎಲ್ಲಾ ಗಿಡಕ್ಕೂ ಸ್ಪ್ರೆಡ್ ಆಗುತ್ತೆ.
ಹಾ ಹಾ ಹಾ
ಈ ಗಿಡ ಈ ಪೋರ್ಷನ್ ಬೇಕಾದ್ರೂ ಬಿಟ್ಕೋಬಹುದು, ಆ ಪೋರ್ಷನ್ ಗೇಟ್ ವಾಲ್ಗಳು ಅವೆಲ್ಲ, ಆ ಗೇಟ್ ವಾಲ್ಗಳನ್ನ ಕಟ್ ಮಾಡ್ಕೊಂಡು ಇದಕ್ ಬೇಕು ಅಂದ್ರೆ ಇದಕ್ ಮಾತ್ರನೇ ಬಿಟ್ಕೊಬಹುದು, ಅದಕ್ ಬೇಕು ಅಂದ್ರೆ ಅದಕ್ ಬಿಟ್ಕೊಬಹುದು.
ಹ್ಮ್ ಹ್ಮ್
ಸೊ ಗೊಬ್ಬರನ ಎಲ್ಲ ನೀರು ಮತ್ತೆ ಗೊಬ್ಬರ ಎರಡು ಅಟ್ ಎ ಟೈಮ್ ಹೋಗುತ್ತೆ. ಒಂದ್ ಎರಡು ಎರಡುವರೆ ಸಾವಿರ ರೂಪಾಯಿ ಕಂಪ್ಲೀಟ್ ಆಗೋಗ್ಬಿಡುತ್ತೆ ಇದು.
ಹಾ, ಇದು ಟೋಟಲ್ ಕಾಸ್ಟ್ ಬಂದು
ಒಂದ್ ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಅಷ್ಟೇ, ಜಾಸ್ತಿ ಆಗಲ್ಲ.
ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗಲ್ಲ. ಹಾ, ಇದಕ್ಕೆ ಏನೇನು ಯೂಸ್ ಮಾಡಿದ್ರೆ ಅಂದ್ರೆ ಒಂದು ಡ್ರಮ್ಮು.
ಏನಿಲ್ಲ ಸರ್, ಇದೊಂದು ಟೂ ಹಂಡ್ರೆಡ್ ಡ್ರಮ್ ಒಂದು, ವೆಂಚುರಿ ಒಂದು, ಒಂದು ಎಲ್ಬೋ, ಎರಡು ಟಿ ಎರಡು ಎಲ್ಬೋ ಪೈಪ್.
ಹಾ ಹ್ಮ್
ಇದು ಏನಾಗುತ್ತೆ ಅಂದ್ರೆ ನೀರ್ ಫೋರ್ಸ್ ಆಗಿ ಮುಂದಕ್ಕೆ ಹೋಗುತ್ತಲ್ಲ, ಇದು ಬಂದ್ ಹಿಂಗೆ ಸರ್ಕಲ್ ಕ್ರಿಯೇಟ್ ಆದಂಗ ಆದಾಗ ಇದ್ರೊಳಗ ಹಸಿ ಏನಾಗುತ್ತೆ ಅಂತಂದ್ರೆ ಗೊಬ್ಬರ ನೆಳೆಯುತ್ತೆ ಆ ಫೋರ್ಸ್ಗೆ, ನೀರ್ ನೆಳೆಯುತ್ತೆ, ಅದು ಏರು ಎಳೆಯುತ್ತೆ.
ತುದಿಗೆ. ಹ್ಮ್ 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 ಹ್ಮ್
ಆ ಏರು ಜೊತೆಗೆ ನೀವೇನಾದ್ರೂ ಲಿಕ್ವಿಡ್ ಇದನ್ನು ಕೊಟ್ರೆ ಅದ್ರ ಜೊತೆಗೇನೆ ಪಾಸ್ ಆಗುತ್ತೆ ಎಲ್ಲಾ ಕಡೆನೂ.
ಹ್ಮ್
ಎಲ್ಲ ಕ್ಲೀನಾಗಿ ಬಡ್ಡೆಗೆ ಹಾಫ್ ಇಂಚಿಂದು ಇದೆಯಲ್ಲ ಅದು ಎಲ್ಲ ಗಿಡಕ್ಕೂ ಹೋಗುತ್ತೆ.
ಹ್ಮ್ ಹ್ಮ್
ಇದಕ್ಕೆ ಇದನ್ನ ಹಾಕ್ಬೇಕಾದ್ರೆ ಇದ್ರಲ್ಲಿ ಮುಂಚೆನೆ ಫಿಲ್ಟರ್ ಇರುತ್ತೆ.
ಹಾ
ಇದಕ್ಕೊಂದ್ ಸೀರೆ ಬಟ್ಟೆದು ತೆಳುವಾದ ಬಟ್ಟೆನ ಕಟ್ಟಿಬಿಟ್ರೆ ಡಸ್ಟ್ ಎಲ್ಲ ಇಲ್ಲೇ ಉಳ್ಕೊಳುತ್ತೆ, ಇದನ್ನ ಮಾತ್ರ ಗೊಬ್ಬರ ಮಾತ್ರ ಎಳ್ಕೊಳುತ್ತೆ.
ಹ್ಮ್ ಹ್ಮ್ ಪಾಯಿಂಟ್ ಬಗ್ಗೆ ಹೇಳ್ತಾ ಇದ್ರಿ, ಎಷ್ಟು ಅಡಿ ಇದೆ ಇದು?
ಸರ್ ಇದು ಐನೂರ ಐವತ್ತು ಅಡಿ ಬರ ಬರುತ್ತೆ ಸರ್ ಇದಕ್ಕಷ್ಟೇ.
ಐನೂರ ಐವತ್ತು.
ಹ್ಮ್ ಇದು ನೀರು ಬೇಜಾನಿದೆ ನಮ್ಗೆ, ನೀರಿಗೆ ಸಮಸ್ಯೆ ಇಲ್ಲ ಸರ್.
ಇದು ಕೂಡ ನೀರು ಜಾಸ್ತಿನೇ ಇದೆ. ಹ್ಮ್ ಈ ಇದು ಹೊಡ್ಸಿ ಎಷ್ಟು ವರ್ಷ ಆಯ್ತು ಈ ಬೋರ್ ಪಾಯಿಂಟ್?
ಇದು ಮೂರು ವರ್ಷ ಆಗಿರ್ಬೇಕಷ್ಟೇ, ಮೂರು ವರ್ಷ ಮೂರು ವರ್ಷ ಆಗಿಲ್ಲ, ಎರಡು ವರ್ಷ ಆಗಿರ್ಬೇಕಷ್ಟೇ ಇದು.
ಮೂರು ವರ್ಷ. ಹ್ಮ್ ಅಂದ್ರೆ ಈಗ ತೋಟಕ್ಕೆ ಎರಡು ಬೋರಿನ ನೀರು ಯೂಸ್ ಮಾಡ್ತಾ ಇದೀರಾ?
ಅಡಕೆ ಗಿಡ ಇಕ್ಕಂದ್ಮೇಲೆ ನಿಮ್ಮ. ಹೌದು, ತ್ರೀ ಫೇಸ್ ಇದ್ದಾಗ ಇದನ್ನ ಯೂಸ್ ಮಾಡ್ತೀನಿ, ಸಿಂಗಲ್ ಫೇಸ್ ಇದ್ದಾಗ ಅದನ್ನ ಯೂಸ್ ಮಾಡ್ತೀನಿ.
ಹಾ, ಇನ್ನು ಇದುವರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ.
ಏನು ಪ್ರಾಬ್ಲಮ್ ಆಗಿಲ್ಲ ಸರ್, ನಮಗೆ ನೀರಿನ ಸಮಸ್ಯೆ ಇಲ್ಲ.
ಹ್ಮ್ ಹಾ,
ಇದೆಲ್ಲ ನಮ್ಮ ತಂದೆಯವ್ರು ಮಾಡ್ಕೊಟ್ಟಿದ್ದೆಲ್ಲ, ನಮ್ಮ ತಂದೆಯವ್ರದ್ದು.
ಇದೆಲ್ಲ ನಿಮ್ ತಂದೆನಾ?
ಈಗ ನಮ್ದೇನಿದೆ ಸರ್, ಬಂದಾದ್ಮೇಲೆ ನೋಡ್ತಾ ಇರೋದಷ್ಟೇ.
ಹಾ ಹ್ಮ್
ತಾತ ತಂದೆ ಮಾಡಿ ಮಾಡಿದ್ದಾರೆ, ನಾವು ಮಾಡ್ತಾ ಇದೀವಿ.
ಸೊ ಇದು ಕೆರೆ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಆಯ್ತು, ಮಳೆ ಬಂದಾಗಿನ ನಮ್ ಕಡೆ ಇದು ಹೇಮಾವತಿ ನೀರು ಬರುತ್ತೆ.
ಹ್ಮ್
ಹೇಮ ಚಾನಲ್ ಇಂದ ಡಂಪ್ ಮಾಡ್ತಾರೆ ಕೆರೆಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಚಾನಲ್ ಇದೆ ತುಮಕೂರಲ್ಲಿ ಹೋಗ್ಬೇಕಾದ್ರೆ, ಅಲ್ಲಿಂದ ಇಲ್ಲಿಗೆ ವಾಟರ್ ಕನೆಕ್ಷನ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನಾನು ಲೈವ್ ಬೌಂಡ್ರಿ ಮಾಡಿರೋದು ಇದು, ಅಕ್ಸೆ ಹಾಕಿ ಇದು ನಾನ್ ಮಾಡ್ಕೊಂಡಿರೋದು.
ನೀವು ಮಾಡ್ಕೊಂಡ್ರದ? ಹಾ,
ಸೀಡ್ಸ್ ಎಲ್ಲ ಹಾಕಾದ್ಮೇಲೆ ಈ ತರ ಫುಲ್ ದೊಡ್ಡ ದೊಡ್ಡದಾಗಿ ಇದಕ್ಕೆ ನಾವು ಇದು ಆಕ್ಚುಲಿ ಕರಿಯೋದು ನಮ್ ಕಡೆ ಸೆಡೆ ಬೀಜ ಅಂತ ಕರಿತೀವಿ.
ಏನ್ ಗಿಡಗಳಿವು? ಅಗಸೆ. ಹಾ, ಏನು ಯೂಸ್ ಅದಕ್ಕೆ?
ಸೆಡೆ ಸೊಪ್ಪು ಸರ್, ಮೇವು ಸರ್.
ಯಾವ್ದು ಅದು ಆಕಳಿಗ?
ಆಕಳಿ ಇದಕ್ಕೆ ಆಕಳು ತಿನ್ನುತ್ತೆ, ಮೇಕೆಗೆ.
ಹ್ಮ್ ಹ್ಮ್
ಇದು ಸುತ್ತ ಬೌಂಡ್ರಿ ಸುತ್ತ ಬೆಳೆದ್ರೆ ಇದು ಬರೀ ಇದು ಈ ಈ ಸೊಪ್ಪು ಕಿತ್ಕೊಂಡು ಗೊಬ್ಬರ ಕೊಡ್ತಾರೆ ಸೊಪ್ಪಿಗೆ.
ಹ್ಮ್ ಬರೇ ಸೊಪ್ಪಿಗೆ. ಹಾ
ಹಾ, ಇದರಿಂದ ಇದು ಕಾಯಿ ಬಿಡುತ್ತೆ, ಕಾಯಿ ತಿನ್ಬೋದು ಅಕ್ಸೆ ಗಿಡ. ಇವಾಗ ನೋಡಿ ಇಷ್ಟಿಷ್ಟೇ ಸಣ್ಣ ಸಣ್ಣ ಹಿಂಗ್ ಬಂದ್ಬಿಡ್ತು ಅಂದ್ರೆ ಎಂಟ್ರಿ ಬರೋದೇ ಇಲ್ಲ ಯಾರು, ನಾಯಿ ನುಗ್ಗಕ್ಕಾಗಲ್ಲ.
ಹಾ ಹಾ, ಈ ತರ ಎಲ್ಲ ಫುಲ್ ಬೆಳೆಸ್ಬೇಕಂತಲ್ಲ.
ಈಗ ಈಗ ಅದೇ ಇವಾಗೆಲ್ಲ ಈ ಬೌಂಡ್ರಿ ಫುಲ್ ಆ ಕಡೆಯಿಂದ ಎಲ್ಲ ಬೆಳೆಸಿದೀನಿ ನೋಡಿ, ಅಲ್ಲಿ ತನಕನೂ ಇದೆ.
ಹ್ಮ್, ಅಲ್ಲಿ ತನಕನೂ ಇದೆ.
ಮದ್ ಮಧ್ಯೆ ಒಂದಷ್ಟು ಜನ ಇಲ್ಲಿ ಇಲ್ದಲೇ ಇರೋ ಟೈಮಲ್ಲಿ ದನಗಳು ಹಸುಗಳು ಬಿಟ್ಬಿಟ್ಟು ತಿನ್ನಿಸ್ಬಿಟ್ಟವ್ರೆ.
ಹಾ
ಈಗ ಹೋಗಿರೋ ಜಾಗಕ್ಕೆ ತಿರ್ಗಾ ಫಿಲ್ ಮಾಡ್ಕೊಂಡ್ ಬರ್ಬೇಕು. ಆದಾಯ ಮೂಲನೂ ಆಗುತ್ತೆ, ಬೌಂಡ್ರಿ ಬೌಂಡ್ರಿನೂ ಆಗುತ್ತೆ.
ಹ್ಮ್ ಹ್ಮ್ ಸೊ ಈಗ ಇಲ್ಲಿ ಮಳೆ ಬಂದಾಗ ಇಲ್ಲಿ ತನಕ ಬರುತ್ತಾ ನೀರು?
ಆ ಮಳೆ ಬಂದಾಗ ಇದು ಕಂಪ್ಲೀಟ್ ಆಗುತ್ತೆ. ನಮ್ ತೋಟ ಮುಂಚೆ ಇದು ಬದೇ ಇಷ್ಟೊಂದು ಹೈಟ್ ಇರ್ಲಿಲ್ಲ.
ನಿಧಾನ ಕೇಳಿ.
ನೀವು ಸನ್ಸೆಟ್ ನೋಡ್ಬೇಕು ಅಂದ್ರೆ ಸ್ವಲ್ಪ ಹೊತ್ತು ವೇಟ್ ಮಾಡಿ, ಕರೆಕ್ಟ್ ಆಗಿ ಅಲ್ಲಿ ಮುಳುಗ್ತಾನೆ, ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ ಇಲ್ಲಿ.
ಹಾ ಹಾ, ಅನ್ಕೊಂಡ್ ನಾವು ಅದನ್ನೇ.
ಹುಷಾರ್ ಸರ್, ಹುಷಾರ್ ಹುಷಾರು.
ಏಯ್ ಹುಷಾರು ಹುಷಾರು, ನಿಧಾನಕ್ಕೆ.
ಬನ್ನಿ ಅಲ್ಲಿ ಹೈಟ್ಗೆ ಹೋಗೋಣ, ಅಲ್ಲಿ ಚೆನ್ನಾಗ್ ಕಾಣುತ್ತೆ. ಈಗ ಸನ್ಸೆಟ್ ಇಲ್ಲೇ ಕಾಣುತ್ತೆ, ಈಗ ಇಲ್ಲಿ ಇನ್ನೊಂದ್ ಸ್ವಲ್ಪ ಹೊತ್ತು ಆಗುತ್ತೆ.
ನೀವು ಇಲ್ಲಿ ಬೇಜಾರಾದಾಗ ಇಲ್ಲೇ ಬರ್ತೀರಾ?
ಏ ನಮ್ಗೇನ್ ಬೇಜಾರಾಗಲ್ಲ ಸರ್ ತೋಟದಲ್ಲಿ. ತೋಟದಿಂದ ಆಚೆಗೆ ಹೋದ್ರೆ ಬೇಜಾರಾಗತ್ ನಂಗೆ.
ಸೊ ಇದನ್ನ ಚೇಳೂರು ಕೆರೆ ಅಂತಾರೆ.
ಚೇಳೂರು ಕೆರೆ ಸರ್. ಇದೆಲ್ಲ ನಮ್ಮ ಹಸು ದನ ಕರ ಮೇಯ್ಕಣಕ್ಕೆ ಇಲ್ಲಿ ಮುಂಚೆ ಕಟ್ತಾ ಇದ್ವಿ.
ಹ್ಮ್,
ಅದು ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ಲಿ ಕಾರ್ನರ್ ಕಾಣಿಸ್ತಾ ಇತ್ತಲ್ಲ, ಇಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ.
ಎಲ್ಲಿ? ಆ, ಇದು ಬಾಕ್ಸ್ ಇದಿರುತ್ತಾನೆ ಪಿಂಕ್ ಕಲರ್.
ಹಾ ಪಿಂಕ್ ಕಲರ್ ಅದೇ ಆಂಜನೇಯ ಸ್ವಾಮಿ ಟೆಂಪಲ್ ಅದು.
ಹಾ, ಇಲ್ಲೆಲ್ಲ ಮೀನ್ ಬಿಟ್ಟಿದ್ದೀರಾ?
ಹಾ, ಮೀನ್ ಬಿಟ್ಟಿದ್ದಾರೆ,
ಹಾ, ಮೀನ್ ಇವಾಗ ಹಿಡಿತಾರೆ.
ಹಿಡಿತಾರೆ. ಬಟ್ ಈ ಸತಿ ಯಾಕೋ ಮಳೆ ಬಂದ್ ಬಂದ್ಮೇಲೆ ಹಿಡ್ದಿಲ್ಲ, ಏನೋ ತಿರ್ಗಾ ಬಿಡ್ತಾರೆ ಏನೋ ಗೊತ್ತಿಲ್ಲ.
ಹ್ಮ್, ಈ ಕೆರೆ ನೀ ಮಳೆ ಬಂದಾಗ ಫುಲ್ ಇಲ್ಲೆಲ್ಲ ನೀರ್ ಬರುತ್ತಾ?
ಎಲ್ಲ ಇದೊಂದು ಇದೊಂದು ಗುಡ್ಡ ಕಾಣುತ್ತೆ ಅಷ್ಟೇ, ಅಲ್ಲೆಲ್ಲ ಇದೆಯಲ್ಲ ಸುತ್ತ ಅಲ್ಲಿ ತುಂಬ್ಕೊಂಡ್ ಬರ್ತಾ ಇದೆ ನೋಡಿ ಆಲ್ರೆಡಿ. ಅದೆಲ್ಲ ತುಂಬ್ಕೊಂಡ್ಬಿಟ್ಟು ಬಂದು ಇಲ್ಲಿಗನ ಬರುತ್ತೆ.
ಸೊ ಸೀದಾ ನಿಮ್ಮ ಬಾರ್ಡ್ರು.
ನಮ್ ತೋಟದೊಳಗ್ ಬರಲ್ಲ, ಬಾರ್ಡ್ರ್ ಇಲ್ಲಿಗನ ಕಂಪ್ಲೀಟ್ ಆಗೋಗ್ಬಿಡುತ್ತೆ ಇಲ್ಲಿಗೆ.
ಹ್ಮ್ ಹ್ಮ್
ಸೊ ಬೆಸ್ಟ್, ಖರ್ಚು ಕಡಿಮೆ, ಖರ್ಚು ಕಡಿಮೆ, ಲಾಭ ಜಾಸ್ತಿ ಅನ್ನಂಗೆ.
ಹ್ಮ್ ಹ್ಮ್ ಹ್ಮ್
ಈ ತೋಟಕ್ಕೆ ನೀವು ಎಷ್ಟಾರು ಹಾಕ್ತಾರಿ, ಬಂಡವಾಳ ಹಾಕ್ತಾನೆ ಇರ್ತವೆ. ದುಡ್ಡು ಹಾಕಕ್ ಚಲೋ ನಿಂತ್ಕೊಂಡ್ರೆ ಖರ್ಚು ಆಗ್ತಾನೆ ಇರುತ್ತೆ, ಗೊತ್ತಾಗಲ್ಲ.
ಹ್ಮ್ ಹ್ಮ್
ತಿರುಗಿ ನೋಡಿದ್ರೆ ಎಲ್ಲಪ್ಪ ಏನ್ ಕಾಣಿಸ್ತಲ್ಲ ಅನ್ನೋಂಗಾಗುತ್ತೆ. ಸೊ ಎಷ್ಟು ಕಡಿಮೆ ಖರ್ಚು ಮಾಡ್ತೀವೋ ಅಷ್ಟು ಒಳ್ಳೇದು.
ಎಲ್ಲದ್ದು
ಎಲ್ಲದನ್ನು ಎಲ್ಲಾನು ಬದುಕೋಗ್ಬಿಡಿ, ನಾವು ಬದುಕ್ಬೇಕಷ್ಟೇ, ಸಿಂಪಲ್.
ನಾವು ಬದುಕಿ
ನನ್ನ ತೋಟಕ್ಕೆ ಯಾರೇ ರೈತರು ನಾನು ಜೇನು ಕೃಷಿ ಕಲಿಬೇಕು ಅಂತ ಬಂದ್ರೆ ನಾನು ಯಾವ್ದೇ ಕಾರಣಕ್ಕೂ ಟ್ರೈನಿಂಗಿಗೆ ಆಗ್ಲಿ ಅವ್ರು ಬಂದು ಎರಡು ದಿವಸ ಇರ್ತೀನಿ ಅಂದ್ರು ನಾನು ದುಡ್ಡು ಚಾರ್ಜ್ ಮಾಡಲ್ಲ.
ಫೀ ಏನು ತಗೊಳಲ್ಲ.
ಅದಕ್ಕೆ ಫ್ರೀ, ಅದು ಫ್ರೀನೇ ಅದು ನನಗೆ ಇದು.
ಹ್ಮ್ ಹ್ಮ್
ಯಾಕಂದ್ರೆ ನನಗೂ ಯಾರು ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್
ನಾನು ಸುಮಾರು ಕಡೆ ಹೋಗಿದ್ದೀನಿ, ಆ ಇದೇ ಜೇನು ಕೃಷಿ ಕಲಿಬೇಕು ಅಂತ. ಅವರು ನನ್ನ ಹತ್ರ ದುಡ್ಡು ತಗೊಂಡಿಲ್ಲ.
ಹ್ಮ್ ಅವರ ನಾಲೆಡ್ಜ್
ಅವರು ಅವ್ರ ಅವ್ರ ಏನ್ ತಿಂತಾರೋ ಅದನ್ನು ನಮ್ಗೆ ಅವರು ನಾಲೆಡ್ಜು ಕೊಟ್ಟವ್ರೆ, ಊಟನೂ ಕೊಟ್ಟವ್ರೆ. ಸೊ ನಮ್ದು ಅದೇ ಪಾಲಿಸಿ, ಯಾರೋ ನಮ್ ತೋಟಕ್ಕೆ ಬಂದ್ರು ಊಟ ಮಾಡ್ಕೊಂಡೋಗಿ, ಕಾಫಿ ನೋಟಿ ಏನಿದೆಯೋ ಅದ್ ತಿನ್ಕೊಂಡೋಗಿ, ನಮ್ಮ ಹತ್ರ ಏನಿದೆಯೋ ಅದ್ ನಾವು ಹೇಳ್ಕೊಡ್ತೀವಿ ಅಷ್ಟೇ.
ತುಂಬಾನೇ ಖುಷಿ ಆಯ್ತು mahesh ಅವ್ರ ಹತ್ರ ಮಾತಾಡಿದ್ದು. ಸೊ ಈ ತೋಟಕ್ಕೆ ಬೆಳಗ್ಗೆ ಬಂದಾಗ ಇದೆಲ್ಲ ಎಪಿಸೋಡ್ ನ ಮುಗಿಸ್ಕೊಂಡು ಮಧ್ಯಾಹ್ನ ಊಟನೂ ಅವರೇ ಮಾಡಿದ್ರು. ಬನ್ನಿ ಊಟ ಮಾಡಿ, ಊಟ ಮಾಡ್ಲಿಲ್ದಂಗೆ ನೀವು ಹೊರಗೆ ಹೋಗ್ಬೇಡಿ ಅಂತ ಹೇಳಿ ಕೂರ್ಸಿ ಊಟ ಮಾಡಿದ್ರು. ಸಂಜೆ ಟೀ ಕೂಡ ಕೊಟ್ರು. ಅವ್ರ ಮನೆ ಮಕ್ಳ ತರ ನಮ್ಮನ್ನ ನೋಡ್ಕೊಂಡ್ರು ಇವತ್ತು. ಸೊ ತುಂಬಾ thank you sir.
Thank you sir. ನಿಮಗೆ thank you, thank you sir, thank you sir.
ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಗೆ ಒಳ್ಳೇದಾಗ್ಲಿ, ನಿಮ್ಮಿಂದ ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಮ ಒಂದು ನೆಕ್ಸ್ಟ್ ಜೇನಿನ ಒಂದು ಹಾರ್ವೆಸ್ಟಿಂಗ್ ಎಪಿಸೋಡ್ ನ ಮತ್ತೆ ನಾನು ನಿಮಗೆ
Okay sir, ಖಂಡಿತ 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 ಮಾಡೋಣ. ನಿಮ್ ಚಾನಲ್ಗೆ ಒಳ್ಳೇದಾಗ್ಲಿ sir, all the best.
<laughs> thank you. ನಮ್ದು ಇನ್ನು ಸಣ್ಣ ಚಾನಲ್, ನಿಮ್ಮ ಸಪೋರ್ಟ್ ಬೇಕು.
ಇಲ್ಲ ಇಲ್ಲ, ಸಣ್ಣದು ದೊಡ್ಡದು ಅಲ್ಲ ಸರ್, ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಅದು ಎಲ್ಲದನ್ನು ಅಷ್ಟೇ, ಎಲ್ಲದೂ ಸಕ್ಸಸ್.
ಹಾ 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 ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ ಎಲ್ಲ ಒಳ್ಳೇದಾಗ್ಲಿ, ನಿಮ್ಮಿಂದ ಎಲ್ರಿಗೂ ಒಳ್ಳೇದಾಗ್ಲಿ.
ನಿಮ್ಗೂ ಒಳ್ಳೇದಾಗ್ಲಿ. Thank you sir, thank you, thank you sir, thank you, thank you, thank you sir.
So thank you, thank you sir.